ಅಲ್ಲ, ಇದನ್ನ ನೋಡಿ ನಿಮ್ಮ ದೊಡ್ಡಪ್ಪ ಅವ್ರು ಏನು ಕೇಳಲ್ವಾ?
ಇಲ್ಲ, ಅವ್ರಿಗೇನು ಅಂದ್ರೆ ಇವನು ಹುಚ್ಚ ಏನನ್ನ ಮಾಡ್ಕೋತಾನೆ ಒಂದ್ ರೀತಿ.
ಅಲ್ಲ. ಹಾ ಹಾ,
ಅವರು 2018ರಲ್ಲಿ. ಆದ್ರೆ ಈಗ ಅವ್ರಿಗೆಲ್ಲ ಅರಿವಾಗಿದೆ, ಇಲ್ಲ ನಾವು ಅಂದ್ರೆ ಏನೋ ಗೊಬ್ಬರ ಹಾಕ್ತಾ ಹೋದ್ರು ಕೂಡ ಫಸಲು ಬರುತ್ತೆ, ಬೆಳೆ ಸಂಯೋಜನೆ ಮಾಡ್ಕೊಂಡು ನಾವು ಆರಾಮಾಗಿ ಬದುಕ್ಬೋದು ಅಂತ ಈಗ ಅರ್ಥ ಆಗಿದೆ ಅವ್ರಿಗೆ.
ಚೆನ್ನಾಗಿ ಹೇಳಿದ್ರಿ.
ಸುಮ್ಮನೆ ಹಿಂಗೆ ಎರಚ ಬಂದ್ಬಿಟ್ರೆ ಅದು ಮುಗ್ದೋಯ್ತು. ನಮ್ದು ಹಂಗಲ್ಲ, ಜೀವಾಮೃತ ಕಲಿಸ್ಬೇಕು, ಮೈಯೆಲ್ಲ ವಾಸನೆ.
ವಾಸನೆ.
ಈಗ ಉದಾಹರಣೆ ನಮ್ಗೆ 2018ರಲ್ಲಿ ನನ್ನ ಮೈಯೆಲ್ಲ ಗಂಧಲ ವಾಸನೆ ಬರೋದು.
ಹೌದು,
ನಮ್ಮ ಗಡ್ಡ ಹೆಸರು ಜೀವಾಮೃತ ಅಂತ ಕರೀತಾರೆ ಊರಲ್ಲಿ.
ಇಲ್ಲಿ ಊರಲ್ಲ.
ಯಾಕಂದ್ರೆ ಅಷ್ಟು ಸ್ಮೆಲ್ ಬರೋದು ನಂದು.
ಹೌದು, ಖಂಡಿತ ಬರುತ್ತೆ ಸರ್. ಹಾ,
ಯಾಕಂದ್ರೆ ಮನೆಯಿಂದ ಹೊತ್ಕೊ ಬರ್ಬೇಕಾಗಿತ್ತು, ಆಗ ಸೌಲಭ್ಯಗಳು ಇತ್ತಿಲ್ಲ.
ಹೌದು. ಹಾ
ಆ ರೀತಿ ಅಂದಾಜಣ್ಣಲ್ಲಿ ತಿಂಗಳಲ್ಲಿ 70,000 ಸಂಪಾದನೆ ಮಾಡ್ತಾಯಿದ್ದು.
ಹಾ, ತಿಂಗ್ಳಿಗೊಂದು 70,000 ಮಾಡ್ತೀವಿ,
ತಿಂಗಳಿಗೆ 70,000. ಅದರಲ್ಲಿ ಒಂದು 20-25 ಸಾವಿರ ಖರ್ಚು ಹೋದ್ರು ಕೂಡ ನಿಮ್ಗೆ 40,000 ಪರ್ ಮಂತ್ ನನ್ಗೆ ಉಳಿತಾ ಇತ್ತು.
ಉಳಿತಾ ಇತ್ತು.
ಇದನ್ನು ನೀವು ಬಸವನಗುಡಿಲಿ ಬೆಂಗಳೂರಲ್ಲಿ 100 ರೂಪಾಯಿ ಇದು.
ಖಂಡಿತ ಇದೆ.
ಆ ರೀತಿ ಈ ರೀತಿ ಇದು ಮಾಡಿದೆ, ನಾನು ವಿಡಿಯೋ ನೋಡಿದೆ, 100 ರೂಪಾಯಿ,
ಹ್ಮ್, 100 ರೂಪಾಯಿ ಇದೆ.
100 ರೂಪಾಯಿ ಒಂದು ಅಸ್ತಿ ಕಾಯಿಲೆ ಅದು ಬಿಸ್ತೆ.
ಹ್ಮ್, ಈಗ ಇದು ಕಾಯಲ್ಲಿರೋ ಸತ್ತು ಹೋಗ್ಬಿಟ್ಟಿರುತ್ತಾ?
ನನ್ನ ಹೆಸರು ವೆಂಕಟೇಶ್ ನಾ ಕಣಗಾಲು, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು, ಪುಟ್ಟಣ್ಣ ಕಣಗಾಲು. ಕೂಡ ಸ್ಟಾರ್ಟಿಂಗು ನಾನು 2018ರಲ್ಲಿ ಬೆಂಗಳೂರು ಬಿಟ್ಟು ಬಂದು 2018 ನಾವು ಕೃಷಿ ಮಾಡಿದಾಗ 2ರಿಂದ 3 ವರ್ಷ ನನಗೇನೂ ಕೂಡ ಆದಾಯ ಬರಲಿಲ್ಲ. ಅದರಿಂದ ನಾವು ಇನ್ವೆಸ್ಟ್ ಮಾಡೋದೇ ಆಯಿತು, ಬರೀ ಟ್ಯಾಕ್ಟ್ರಿ ಉಳಿಸಿ ಅಥವಾ ತುಂಬ ಯಥೇಚ್ಛ ಕಳೆ ಬರೋದು, ಮ್ಯಾನ್ ಪವರ್ ಜಾಸ್ತಿ ಕೇಳೋದು, ಈ ರೀತಿ ತುಂಬ ಅದಕ್ಕೆ ಖರ್ಚು ಹಾಕೋದೇ ಆಯಿತು, ಆದಾಯ ಮಾತ್ರ ಇಲ್ಲ.
ಹ್ಮ್,
ಆದರೂ ಆ 3 ವರ್ಷ ತಡ್ಕೊಳ್ಳೋವಂಥ ಪರಿಸ್ಥಿತಿ, ಒಂದು ಆರ್ಥಿಕ ಸದೃಢ ಇದ್ದರೆ ನೀವು ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಥವಾ ರಾಸಾಯನಿಕ ಮುಕ್ತ ಕೃಷಿ ಮಾಡ್ಬೋದು. ಹಾಗಾಗಿ ವರ್ತೂರು ನಾರಾಯಣ ರೆಡ್ಡಿ ಅವ್ರದ್ದು ಕಾರ್ಯಾಗಾರ ಮುಗಿಸ್ಕೊ ಬಂದಮೇಲೆ 2008 ಊರಿಗೆ ಬಂದಮೇಲೆ ಆ ರೀತಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ತುಂಬ ಲಾಸ್ ಆಗಿದೆ, ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಆ ಲಾಸು ಈಗ ಅದ್ರ 2 ಪಟ್ಟು ನಮಗೆ ತುಂಬಿಕೊಡ್ತಾ ಇದೆ, ರಿಕವರಿ ಆಯ್ತಾ ಇದೆ.
ರಿಕವರ್ ಆಗಿದೆ.
ಯಾಕಂದ್ರೆ ಇಲ್ಲಿ ನಮ್ದು ಏನೇ ಯಾವುದೇ ರೀತಿ ಇದಿಲ್ಲ, ಖರ್ಚಿಲ್ಲ. ಈಗ ಬರೀ ನಾವು ಆದಾಯ ಮಾತ್ರ ಎತ್ಕೋತಾ ಇದೀವಿ, ಹಾಗಾಗಿ ಖರ್ಚು ಯಾವುದೇ ರೀತಿ ಇದಿಲ್ಲ.
ಹ್ಮ್, ಇಲ್ಲ. ಹ್ಮ್,
ಆದರೆ ಯಥೇಚ್ಛವಾಗಿ ಆದಾಯ ಬರುತ್ತಾ, ಆ ಭೂಮಿಗೆ ತಕ್ಕಂತೆ ಆ ಹಿಡುವಳಿಗೆ ತಕ್ಕಂತೆ ಆದಾಯ ಅವ್ರು ಯಾವ ರೀತಿ ಸಂಯೋಜನೆ ಮಾಡಿರ್ತಾರೆ ಅನ್ನೋದ್ರ ಮೇಲೆ ಆದಾಯ ಕಾಣ್ಬೋದು. ನೋಡಿ, ಇದು ಚಕ್ಕೆ ಗಿಡ.
ಕಾಣುತ್ತೆ ಚಕ್ಕೆ. ಹೌದು
ಇದು ಕೂಡ ನಮ್ಮ Kulle Goudaru ತೋಟದಲ್ಲೇ. ಸುಮ್ಮನೆ ಚಕ್ಕೆ ಗಿಡ ಹೆಂಗೆ ಅಂದ್ರೆ ಬೀಜ ಉದುರಿರ್ತದೆ, ಆ ಬೀಜ ನಾವು ನರ್ಸರಿ ಏನು ತಗೊಬರ್ಬೇಕಾಗಿಲ್ಲ ಚಕ್ಕೆ ಗಿಡನ.
ಹೌದು,
ಆ ಬೀಜ ಕಿತ್ಕೊಬಂದು ನಾವು ನಟ್ಟರೆ ಕೂಡ ಅದನ್ನ ಒಂದು ವರ್ಷ ಸ್ವಲ್ಪ ಪೋಷಣೆ ಮಾಡಿಬಿಟ್ರೆ, ಅಂದ್ರೆ ಸ್ವಲ್ಪ ಜಾಗ ಬಿಡು ಮಾಡ್ಕೊಟ್ಟು ಪೋಷಣೆ ಮಾಡಿಕೊಟ್ರೆ ಚಕ್ಕೆ ಗಿಡ ಬಂದ್ಬಿಡುತ್ತೆ, ಏನು ತೊಂದರೆ ಇರಲ್ಲ.
ಬಂದ್ಬಿಡ್ತದೆ. ಹೌದು. ಹ್ಮ್,
ಇನ್ನು ಇದು
ಸೊ ನೀವು 5 ತರದ ಸ್ತರದ ಗಿಡಗಳನ್ನ ಹಾಕಿದ್ದೀನಿ ಅಂತ ಹೇಳಿದ್ರೆ, ಸೊ ಈಗ ತೆಂಗು, ಬಾಳೆ ಆಯ್ತು, 2 ಆಯ್ತು, ಅಡಿಕೆ 3,
ಹೌದು, ಎರಡಾಯ್ತು, ಅಡಿಕೆ ಆಯಿತು, ಜಾಯ್ಕಾಯಿ 4, ಕೋಕೋ 5, ಹಣ್ಣಿನ ಗಿಡ 6, ಅದು ಸಪ್ರೇಟ್ ನಮ್ಮದು.
ಜಾಕಾಯಿ 4, ಕೋಕೋ 5. ಆ ಹಣ್ಣು ನೀವು ಹೇಳಿದ್ರಿ ಅದು ಕಮರ್ಷಿಯಲ್ ಅಲ್ಲ, ಅದು ಹಾ
ಇನ್ನು ಅರಿಶಿನ ಮತ್ತು ಶುಂಠಿ ಇದೆ ಇದರಲ್ಲಿ. ಅದು ಹೇಗೆ ಒಣಗಿ ಅದು ನಾವು ಕೀಳಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೋತೀವಿ.
ಕೀಳಲ್ಲ.
ಅರಿಶಿನ, ಶುಂಠಿ, ಮಾವಿನಕಾಯಿ ಶುಂಠಿ ಅದನ್ನು ಕೂಡ ನಾವು ಸಣ್ಣ ಪ್ರಮಾಣದಲ್ಲಿ ವಾಟ್ಸಪ್ ಗ್ರೂಪಲ್ಲೇ ನಮ್ಮ ಕನೆಕ್ಟ್ ವಿತ್ ನೇಚರ್ ಅಂತ ಗ್ರೂಪ್ ಇದೆ, ಆರ್ಗ್ಯಾನಿಕ್ ಗ್ರೂಪೇ ಇರೋದ್ರಿಂದ ಅದರಲ್ಲಿ ನಾವು ಹಾಕೋತೀವಿ. ಇನ್ನು ಏಲಕ್ಕಿನೂ ಹಾಕಿದ್ದೀವಿ ನೋಡಿ, ಏಲಕ್ಕಿ ಎಲ್ಲ ಮಗ್ಗು ಬರ್ತಾ ಇದೆ,
ಹ್ಮ್ ಹ್ಮ್ ಹೌದು.
ಇದೆಲ್ಲ ಮಗ್ಗು ಬರ್ತಾ ಇದೆ.
ಹ್ಮ್
ಆದರೆ ನೋಡಿ, ಈ ತೋಟದ ಸುತ್ತಮುತ್ತ ಏನೊಂದು 20 ಎಕರೆ ಸುತ್ತಮುತ್ತ ಎಲ್ಲೂ ಕೂಡ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ತಿನ್ನಕ್ಕೆ ಏನೂ ಇಲ್ಲ.
ಹ್ಮ್
ನಮ್ಮ ತೋಟ ಬಿಟ್ರೆ ನಮ್ದು ಅಂತಿರಲ್ಲ ಇಲ್ಲಿ, ನಮ್ದು ಇರೋ ಗಂಟ ನಮ್ದು ಒಂದರ್ಥದಲ್ಲಿ ಪ್ರಕೃತಿಲಿ.
ಹೌದು ಹೌದು,
ಹಾಗಾಗಿ ಒಳ್ಳೆ ಕುಂಚ ಬಂದು ತಿನ್ಕೊಂಡೋಯ್ತವೆ, ಕಾಡು ಹಂದಿಗಳು ಬಂದು ತಿನ್ಕೊಂಡೋಯ್ತವೆ, ಇನ್ನು ಕೆಂಬು ತಂದಿರ್ತವೆ, ಅವು ತಿನ್ಬೋದೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈ ರೀತಿ ಅವು ಏನು ಹೂ ಸ್ವಲ್ಪ ಈಚಾಗಿ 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 ಈಚೆ ಬಂದ್ರೊಳಗೆ ಪುಟ್ಟ ತಿನ್ಕೊಬಿಡ್ತವೆ. ಬಟ್ ಏನು ತೊಂದರೆ ಇಲ್ಲ.
ತಿನ್ಕೊಂಡು ಹೋಗ್ಬಿಡ್ತವೆ.
ಇದು ಕೂಡ ನಮಗೆ ಏನು ಎಲೆಗಳು ಇದೆಯಲ್ಲ, ಈ ಎಲೆಗಳು ಯಥೇಚ್ಛವಾದ ಪೋಷಕಾಂಶಗಳು ಇರೋದ್ರಿಂದ ಇದು ಒಣಗಿ ಬಿದ್ದರೆ ಸಾಕು ನಮಗೆ ಗೊಬ್ಬರ ಆಗಿದ್ರೆ ಈ ಥರ ಫಸಲು ಬರುತ್ತೆ.
ಹೌದು, ಪ್ರಕೃತಿ ಜೊತೆಗೆ ನೀವು ಬದುಕ್ತಾ ಇದ್ದೀರಾ.
ಇರೋದ್ರಿಂದ ಲಾಸ್ ಅಂತ ಏನು ಬರಲ್ಲ ಪ್ರಕೃತಿಲಿ.
ಹೌದು.
ಇದರಲ್ಲಿ ಕೊನೆ ಒಂದು 5 ಕಾಳು ಸಿಕ್ಲಿ ಖುಷಿ. ಹಾಗಾಗಿ ಅದನ್ನ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇದ್ರ ಜೊತೆ ಹಿಂಗೆ ಬನ್ನಿ. ಇದು ಬಂದು ನಿಮಗೆ ನಮ್ಮ ಸೈಡು ಹಸಿರುಗಣೆ ಸೊಪ್ಪು ಅಂತೀವಿ ನಾವು.
ಹಾ
ಇದು ಕೂಡ ನೈಟ್ರೋಜನ್ ಫಿಕ್ಸೇಷನ್ಗೆ ತುಂಬ ಹೆಲ್ಪ್ ಆಯ್ತದೆ. ಅಂದರೆ ಇದು ಆಡ್ಗೆ ಒಳ್ಳೆ ಸೊಪ್ಪು, ಆಡ್ಗೆ ಇದು ಕೂಡ ನೈಟ್ರೋಜನ್ ಫಿಕ್ಸೇಷನ್ಗೆ ಇದಾಗುತ್ತೆ.
ಹಾ ಹಾ.
ನೋಡಿ, ಈ ಬೇಲಿಗೆ ನಮ್ಮದು ಎಂಡ್ ಆಗುತ್ತಣ್ಣ.
ಇಲ್ಲಿಗೆ ನಿಮ್ದು ಎಂಡ ಸರ್? ಹಾ
ಈ ಬೇಲಿಗೂ ಕೂಡ ನಾವು ಗೊಬ್ಬರ ಕಡ್ಡಿ ಆಗಿರ್ಬೋದು, ಹೂವಿನ ಗಿಡಗಳು ಅಂದರೆ ದಾಸವಾಳ ಆಗಿರ್ಬೋದು, ಈ ರೀತಿ ನಾವು ಹಾಕೊಂಡು ಅಂದರೆ ಅವ್ರು ಏನು ಸ್ಪ್ರೇ ಮಾಡಲಿ ಅಥವಾ ಯೂರಿಯಾ ಅಥವಾ ಏನೇನೋ ಗೊಬ್ಬರ ಹಾಕ್ತಾರೆ, ಅದು ನಮ್ಮ ಕಡೆಗೆ ಬರಬಾರ್ದು ಅನ್ನೋಕೆ ನ್ಯಾಚುರಲ್ ಆಗಿ ಅದು ಬಿಟ್ಟಿದ್ದೀವಿ. ಅವು ವರ್ಷಕ್ಕೆ 2 ದಪ್ಪ ಸಾವಿರ ಜೊತೆ ನೋಡಿ, ಇದೇ ಏಜನ್ನ ತೆಂಗಿನ ಮರಗಳು ಅವು
ಹೌದು. ಹಾ
ಸೇಮ್. ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ಅವರು ಒಟ್ಟಿಗೆ ನೆಟ್ಟಿದ್ದು 44 ವರ್ಷ 45 ವರ್ಷ ಹಿಂದೆ ಮೈಸೂರಿಂದ ತಂದೆ ಅಣ್ಣ.
ಹಾ ತಂದು. ಹಾ.
ಆದರೆ ಆ ತೋಟನೂ ಗಮನಿಸಿ, ಅದು ಫಸಲನ್ನು ಗಮನಿಸಿ, ನಮ್ಮ ತೋಟ ನಮ್ಮ ಫಸಲನ್ನು ಗಮನಿಸಿ.
ಅಲ್ಲ, ಇದನ್ನ ನೋಡಿ ನಿಮ್ಮ ದೊಡ್ಡಪ್ಪ ಅವ್ರೇನು ಕೇಳಲ್ವಾ?
ಇಲ್ಲ, ಅವ್ರಿಗೇನು ಅಂದರೆ ಇವನು ಹುಚ್ಚ ಏನನ್ನ ಮಾಡ್ಕೋತಾನೆ ಒಂದ್ ರೀತಿ.
ಅಲ್ಲ. ಹಾ ಹಾ
ಅವರು 2018ರಲ್ಲಿ. ಆದರೆ ಈಗ ಅವ್ರಿಗೆಲ್ಲ ಅರಿವಾಗಿದೆ, ಇಲ್ಲ ನಾವು ಅಂದರೆ ಏನೋ ಗೊಬ್ಬರ ಹಾಕ್ತಾ ಹೋದ್ರು ಕೂಡ ಫಸಲು ಬರುತ್ತೆ, ಬೆಳೆ ಸಂಯೋಜನೆ ಮಾಡ್ಕೊಂಡು ನಾವು ಆರಾಮಾಗಿ ಬದುಕ್ಬೋದು ಅಂತ ಈಗ ಅರ್ಥ ಆಗಿದೆ ಅವ್ರಿಗೆ.
ಹಾ
ಆದ್ರೆ ಅವರು ಆ ಏನು ನ್ಯಾಚುರಲ್ ಗೊಬ್ಬರ ಹಾಕೋ ಸ್ಥಿತಿ ಬುಟ್ಟಿ ಮನಸ್ಥಿತಿನೂ ಬದಲಾವಣೆ ಆಗಿಲ್ಲ,
ಗೊಬ್ಬರ ಹಾಕೋ ಮನಸ್ಥಿತಿ ಬದಲು ಮಾಡ್ಬೇಕು.
ಬದಲಾವಣೆ ಆಗಿಲ್ಲ.
ಹೌದು, ಚೆನ್ನಾಗಿ ಹೇಳಿದ್ರಿ.
ಈಸಿ ಅದು. ಸುಮ್ಮನೆ ಹಿಂಗೆ ಎರಚ್ಬಿಟ್ಟು ಬಂದ್ಬಿಟ್ರೆ ಅದು ಮುಗ್ದೋಯ್ತು. ನಮ್ದು ಹಂಗಲ್ಲ, ಜೀವಾಮೃತ ಕಲಿಸ್ಬೇಕು, ಮೈಯೆಲ್ಲ ವಾಸನೆ.
ವಾಸನೆ.
ಈಗ ಉದಾಹರಣೆ ನಮ್ಗೆ 2018ರಲ್ಲಿ ನನ್ನ ಮೈಯೆಲ್ಲ ಗಂಧದ ವಾಸನೆ ಬರೋದು.
ಹೌದು,
ನಮ್ಗೆ ಅಡ್ಡ ಹೆಸರು ಜೀವಾಮೃತ ಅಂತ ಕರೀತಾರೆ ಊರಲ್ಲಿ.
ಇಲ್ಲಿ ಊರಲ್ಲ.
ಯಾಕಂದ್ರೆ ಅಷ್ಟು ಸ್ಮೆಲ್ ಬರೋದು ನಂದು.
ಹೌದು, ಖಂಡಿತ ಬರುತ್ತೆ ಸರ್. ಹಾ,
ಯಾಕಂದ್ರೆ ಮನೆಯಿಂದ ಹೊತ್ಕೊ ಬರ್ಬೇಕಾಗಿತ್ತು, ಆಗ ಸೌಲಭ್ಯಗಳು ಇತ್ತಿಲ್ಲ.
ಹೌದು. ಹಾ,
ಆ ರೀತಿ ಅದರದ್ದೇ ಆದ ತೊಂದರೆಗಳು ಇರುತ್ತೆ. ಆದರೆ ಅದಕ್ಕೆ ಯಾವಕ್ಕೂ ಕೂಡ ಕಿವಿಗೊಡ್ದಂಗೆ ನಮ್ದು ಮುಖ್ಯ ಗುರಿ ಏನು, ರಾಸಾಯನಿಕ ಮುಕ್ತ ಕೃಷಿ ಮಾಡಬೇಕು, ತೋಟ ಕಟ್ಟಬೇಕು ಅನ್ನೋದು. ಆಮೇಲೆ ಫಸಲು ಬರುತ್ತೆ, ಅದೇ ಬರುತ್ತೆ, ಏನು ತೊಂದರೆ. ಈಗ ನೋಡಿ, ನಾವು ಮನೆಗೆ ಕಾಯಿ ಕೊಂಡ್ಕೋತಾ ಇಲ್ಲ, ಕೊಬ್ಬರಿ ಕೊಂಡ್ಕೋತಾ ಇಲ್ಲ.
ಹೌದು,
ಈ ಕಾಳು ಮೆಣಸು ನಮ್ಮದೇ ಆಗ್ತಾ ಇದೆ. ಕೆಳಗಡೆ ತೋಟ ತೋರಿಸ್ತೀನಿ, ಕಾಳು ಮೆಣಸು ಎಲ್ಲ ಫಸಲು ಬಂದಿದೆ. ಮತ್ತು ಕೋಕೋ ಫಸಲು ಬಂದಿದೆ ಕೆಳಗಡೆ. ನಮ್ಮ ಮರಗೆಣಸು, ಅದು ಮರಗೆಣಸು ನಮ್ಗೆ ಸಿಗ್ತಾ ಇಲ್ಲ ಬಿಡಿ, ಅದೆಲ್ಲ ಮುಳ್ಳಹಂದಿಗಳು ತಿಂತಾ ಇದೆ. ಆದರೆ ಭೂಮಿ ಸೆಡ್ಲಾಗ್ತಾ ಇದೆ, ಅದು ಪ್ರಕೃತಿಗೆ ಅದಕ್ಕೆ ಆಹಾರ ಅದನ್ನು ಪೂರೈಸ್ಕೋತಾ ಇದೆ, ಏನು ತೊಂದರೆ. ಜೊತೆಗೆ ಬಾಳೆ, ಇದು ಬಂದು ನಮ್ಮ ಸೈಡು ಏನಂದ್ರೆ ನಾವು ಬೂದ್ ಬಾಳೆ ಅಂತೀವಿ ನಮ್ಮ ಹಳ್ಳಿ ಭಾಷೆ, ನಾಟಿ ಬಾಳೆ.
ಬೂದ್ಬಾಳೆ. ಹೌದು ಹೌದು, ನಾಟಿ ಬಾಳೆ ಇಲ್ಲಿಂದ ಈ ಕಡೆ
ಇಲ್ಲಿ ಎಲ್ಲ ಇರೋದು ನಮ್ಮ ಲೋಕಲ್ ವೆರೈಟಿ ಬೂದ್ ಬಾಳೆ.
ಬೂದ್ಬಾಳೆ. ಇವೆಲ್ಲ ಏನ್ ತೂಕ ಬರುತ್ತೆ ಸರ್ ಒಂದೊಂದು ಗೊನೆ?
ಅಣ್ಣ ಇದು ನೋಡಿ, ಉದಾಹರಣೆ ನಾವು ಹೇಳೋದು, ಇಲ್ಲೊಂದು ಗೊನೆ ಕಾಣಿಸ್ತಿದೆಯಲ್ಲ ನೋಡಿ, ಅಂದ್ರೆ ಒಣಗೋಗಿದೆ ಇದು.
ಹಾ, ಹೌದು, ಮುಗ್ದೋಗಿದೆ ಗೊನೆ.
ಇದನ್ನ ಪಕ್ಷಿಗಳು ತಿನ್ಕೊಂಡಿರೋದು.
ಓ, ಅಲ್ಲಿರೋ ಒಂದ್ ಗೊನೆನಾ? ಓ, ಓಕೆ ಓಕೆ. ಓ, ಅದ್ ಗೊನೆ ಅಂತಾನೆ ಕಾಣ್ಲಿಲ್ಲ ರೀ ನನ್ಗದು.
ಹುಟ್ಟಿಗೆ ಪಕ್ಷಿ ಗೊನೆ ಅದು ಎಲ್ಲ ಅಂದ್ರೆ ನಾವು ಮರ ಕಟ್ ಮಾಡಲ್ಲ ಅಣ್ಣ, ಈ ಏನು ಕಾಂಡನ ಕಟ್ ಮಾಡಲ್ಲ.
ಹೌದೌದು ಹೌದು, ಇದು ಹಾ,
ಅಂದ್ರೆ ಅದೆಲ್ಲ ಕೂಡ ಒಳ್ಳೆ ರಸಭರಿತವಾದ ಹಣ್ಣನ್ನ ತಿನ್ಕೊಂಡಿದೆ, ಪಕ್ಷಿಗಳು ತಿನ್ಕೊಂಡಿದೆ.
ಪಕ್ಷಿಗಳು.
ಅದೇನು ಅದದ್ದು ಪಕ್ಷಿಗಳಿಗೂ ಬೇಕಲ್ಲ, ನಾವು ಒಬ್ಬರೇ ಬದುಕಕ್ಕಾಗಲ್ಲ.
ಹೌದು, ಒಂದ್ ಗೊನೆ ಅಂತ ಬಿಟ್ಬಿಡ್ಬೇಕು ಖಂಡಿತ.
ಏನು ಬಿಟ್ಬಿಡೋಣ ನನ್ನ ಗೊನೆ.
ಹ್ಮ್
ಹಂಗಾಗಿ ಅದು ತಿನ್ಕೊಳ್ಳೋದು ಏನು ತೊಂದರೆ ಇಲ್ಲ.
ಹ್ಮ್
ನಾವು ಕಾಂಡ ಏನು ಕಟ್ ಮಾಡೋದು, ಅತಿ ಎತ್ತರದಾದ್ರೆ ಎಣೆ ಹಾಕೊಂಡು ಗೊನೆ ಕಟ್ ಮಾಡ್ಕೋತೀವಿ, ಅದು ಹಾಗೆ ಬಿಡ್ತೀವಿ.
ಹ್ಮ್
ಇಲ್ಲಾಂದ್ರೆ ಮನೆ ಬಳಕೆಗೆ ಇದ್ರದ್ದು ಈ ಕಾಂಡದ್ದು ಒಳಗಡೆ ಗಟ್ಟಿ ತಿಳು ಬರುತ್ತಣ್ಣ, ಅದನ್ನ ಸಾಂಬಾರ್ಗೆ ಹಾಕಿದ್ರೆ ಈ ಕಿಡ್ನಿ ಸ್ಟೋನು ಈ ರೀತಿ ದೇಹದ್ದು ಕೂಡ ಆಹಾರವಾಗಿ ನಾವು ಬಳಸ್ತೀವಿ.
ಹ್ಮ್ ಹೌದು,
ಸಾಂಬಾರ್ಗೆ ಹಾಕಿ ಅದು ಗೊಜ್ಜು ಮಾಡಿ ಸಾಂಬಾರು ಮಾಡ್ತಾರೆ, ರೊಟ್ಟಿಗೆ ಪಲ್ಯ ರೀತಿ ಮಾಡಿಕೊಂಡು ಇದು ಮಾಡ್ಕೋತಾರೆ. ಇದಿಷ್ಟು. ಇದಕ್ಕೊಂದು ಉತ್ತಮ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ತೆಂಗಿನ ಎಳ್ನೀರು ಬಾಕಿ ತೆಂಗಿನ ಮರ ಎಳ್ನೀರಿಗೂ ಯಾವ್ಯಾವ ರೀತಿ ಡಿಫ್ರೆಂಟ್ ಇದೆ ಅಂತ ಒಂದು ಉದಾಹರಣೆ ಕೊಡ್ತೀನಿ ಅಂತ ಹೇಳಿ. ಕೆಮಿಕಲ್ ಫಾರ್ಮಿಂಗು ನ್ಯಾಚುರಲ್ ಫಾರ್ಮಿಂಗ್ ಏನು ವ್ಯತ್ಯಾಸ ಬರುತ್ತೆ ಅಂತ.
ಚೆನ್ನಾಗಿ ತೋರಿದ್ರಿ ರೀ ಈ ಕಡೆಯಿಂದ ಆ ಕಡೆ.
ಇಲ್ಲಿ ನುಸಿ ರೋಗದ್ದು ಇಲ್ಲಿದೆ ತಡ್ರಿ.
ಇಲ್ಲಿ ನೋಡಿ, ಇದು ಬೇರೆ ತೋಟದ್ದು, ಅಂದ್ರೆ ನಮ್ಮ ದೊಡ್ಡಪ್ಪ ಅವ್ರ ತೋಟದ್ದು.
ಅಂದ್ರೆ ನಿಮ್ ದೊಡ್ಡಪ್ಪ ಅವ್ರ ತೋಟದ್ದು. ಹ್ಮ್.
ಈ ಬೇಲಿಯಿಂದ ಈ ಕಡೆಗೆ ಇದು ನಮ್ಮದು.
ಹೌದು
ಅವ್ರದ್ದು ಇನ್ನೂ ನುಸಿ ರೋಗ ಹೋಗಿಲ್ಲ ಅಣ್ಣ. ಇವ್ರು ಎಳ್ನೀರು ಕುಯ್ಸ್ ಮಾರಾಟ ಮಾಡ್ತಾವ್ರೆ, ಈಗ ಕೂಡ ಅವ್ರದ್ದು ನುಸಿ ರೋಗ ಹೋಗಿಲ್ಲ.
ಹೌದು.
ನಮ್ದು ಒಂದು ಕೂಡ ನುಸಿ ರೋಗ ಇಲ್ಲ.
ಇಲ್ಲ, ಹೌದು. ಈಗ ನಿಮ್ ಕಾಯಲ್ಲಿ ಒಂದಕ್ಕೂ ನುಸಿ ರೋಗ ಇಲ್ಲ, ಈಗ ತಾನೇ ನೋಡೋದು ಅಲ್ಲ.
ಈಗ ನಮ್ದು ನುಸಿ ರೋಗ ಇಲ್ಲ ಅಣ್ಣ.
ಹ್ಮ್. ಬನ್ನಿ Natural Farming ಒಳಗೆ.
ಇದು ನಮ್ಮ ಕಡೆ ಬೂದ್ಬಾಳೆ ಅಂತೀವಿ. ಇದನ್ನ ನಾವು ನೋಡಿ, ನೀವು ಗಮನಿಸ್ದಂಗೆ ನಮ್ಮ ಮರಿ ಕುಯ್ಯೋದಾಗ್ಲಿ, ಅದನ್ನ ಈಗ ಇದೆಲ್ಲ ಏನು ಅಂದ್ರೆ ಈಗ ಮೈಕ್ರೋ ಸ್ಪ್ರಿಂಕ್ಲರ್ ಇರೋದ್ರಿಂದ ನೀರು ಹಾಯ್ತದೆ ಅಂತ ಇವು ಒಣ ಒಣ ಇವಾಗ ಕೂದಾಕ್ತಿವಿ. ಇದನ್ನ ಯಾವುದೂ ಕೂಡ ನಾವು ಡಿಸ್ಟರ್ಬ್ ಮಾಡಲ್ಲ. ಇದಕ್ಕೆ ನಮ್ಮ ತೋಟದಲ್ಲಿ ಯಾವುದೇ ಬೆಳೆಗೂ ಕೂಡ ಡಿಸ್ಟರ್ಬ್ ಇಲ್ಲ. ಈ ಕೊಬ್ಬರಿ ಕಡ್ಡಿ ಮಾತ್ರ ವರ್ಷಕ್ಕೆ 2 ಟೈಮ್ ಕಡ್ತೀವಿ, ಕಡ್ಬಿಟ್ಟು ಹಣ್ತೀವಿ. ಗುಂಪಾಳೆ ಇದರಲ್ಲಿ ನಮಗೆ ಮ್ಯಾಕ್ಸಿಮಮ್ ವಾರಕ್ಕೆ ಒಂದೊಂದು ಗೊನೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ.
ವಾರಕ್ಕೊಂದು ಗೊನೆ ಸರ್.
ವಾರಕ್ಕೆ ಒಂದೊಂದು ಗೊನೆ. ಇಂಥದ್ದು ಒಟ್ಟು 22 ತೆಂಡೆ ಇದೆ ಇದು.
ಓಕೆ ಓಕೆ ಹಾ
ಒಟ್ಟಿಗೆ 22 ತೆಂಡೆ ಇದೆ. ಎಲ್ಲ ಗುಂಪು ಬಾಳೆ. ನಾವೇನಿದು ಕಂದು ಕೀಳೋದು, ಅದು ಮಾಡೋದು, ಕಟ್ ಮಾಡೋದು ಏನಿಲ್ಲ. ವಾರಕ್ಕೊಂದೊಂದು ಗೊನೆ ಸಿಗುತ್ತೆ ಅಣ್ಣ. ಅದನ್ನು ನಾವು ಇದನ್ನೇನು ಮಾರಾಟ ಮಾಡಲ್ಲ, ನಾವೇ ಸ್ವಾಭಾವಿಕವಾಗಿ ಗೊನೆ ಮೇಲೆ ಹಣ್ಣಾಗಿರುತ್ತೆ.
ಹಾ.
ನಮ್ಮ ಅತಿ ಹತ್ತಿರದವ್ರಿಗೆ ಅಲ್ಪ ಸ್ವಲ್ಪ ಕೊಟ್ಕೊಂಡು ನಾವೇ ತಿನ್ಕೋತೀವಿ. ಅದು ಹಣ್ಣು ತುಪ್ಪ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ
ಇವತ್ತಿನ ಕೊಟ್ಟು. ಹಾಂ ಹಾಂ. ಎಷ್ಟು ಕೆಜಿ ಬಿಡುತ್ತೆ ಇದು?
ಅಣ್ಣ. ಇದು ಡಿಪೆಂಡ್ ಅಂತ ನೋಡಿ, ಇದು ಈ ಬಾಳೆ ಮತ್ತು ಅವೆಲ್ಲ ಹೆಚ್ಚು ಕಮ್ಮಿ 22 24 kg ಗಂಟೆ ಬರುತ್ತೆ.
ಬರುತ್ತೆ.
ಹೈಯೆಸ್ಟ್ ಅಂದ್ರೆ 33 kg 34 kg ಗಂಟೆ ಬಂದಿದೆ ಒಂದು ಗೊನೆ.
ಹಾ
ನಾವೇನು ಚೆಕ್ ಮಾಡಿಲ್ಲ, ಒನ್ ಟೈಮ್ ಮಾತ್ರ ಆ ತೆಂಡೆದು 34 kg ಬಂದಿದೆ.
ಹಾ. ಹ್ಮ್.
ಇದು ಪುಟ್ಟಬಾಳೆ, ಇದು ವೆರೈಟಿ ಬಂದು ಅದು ಪುಟ್ಟಬಾಳೆ ಬರುತ್ತೆ, ಇದು ಬೂದ್ಬಾಳೆ ಬರುತ್ತೆ.
ಬೂದ್ ಬಾಳೆ, ಹೌದು.
ಇವೆರಡೇ ನಮ್ದು ಇಲ್ಲಿರೋದು.
ಹ್ಮ್.
ಇನ್ನು ಕಲ್ಬಾಳೆ ಅಂತ ಹಾಕ್ತೋ ಅದು ಏನೋ ಬರ್ದಿಲ್ಲ ಅದು.
ಹ್ಮ್.
ಇವೆರಡು ಇದಿದೆ.
ಅದು ನೀವು ಯಾಕೆ ಏಲಕ್ಕಿ ಆ ಥರದಕ್ಕೆ ಹೋಗ್ಲಿಲ್ಲ?
ಈ ನಮ್ಮ ಕಡೆ ಪುಟ್ಟಬಾಳೆ ಮತ್ತು ಏಲಕ್ಕಿ ಎರಡು ಒಂದೇ ಅಂತಾರೆ.
ಹಾ.
ಅದರ ವೆರೈಟಿ ಏನು ಅಂತ ಅದ್ರ ಬಗ್ಗೆ ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ.
ಹಾ.
ಎರಡು ಒಂದೇ ಅಂತ ಈ ಸ್ಥಳೀಯವಾಗಿ
ಬಟ್ ಇದು ಇಲ್ಲಿಂದ ನಾಟಿ ವೆರೈಟಿ, ಸ್ಥಳೀಯ ವೆರೈಟಿ.
ಇಲ್ಲಿ ನಮ್ಮ ಸ್ಥಳೀಯ ಯಾವುದೂ ಕೂಡ ನಾವು ಹೈಬ್ರಿಡ್ ಮಾಡಿಲ್ಲ, ಎಲ್ಲ ಕೂಡ ನಮ್ಮ ಸ್ಥಳೀಯವಾದ ತಳಿಗಳಿವು.
ಹಾ. ಓಕೆ.
ಅಂದ್ರೆ ಈಗ ಸ್ಥಳೀಯ ತಳಿ ಅಂದ್ರೆ ನೋಡಿ, ಈಗ ನಾವು ಬಾಳೆಕಂದನ್ನ ನಡ್ಬೇಕಾದ್ರೆ ಇದು ಕತ್ತಿ ಕಂದು.
ಹ್ಮ್.
ಅಂದ್ರೆ ಕತ್ತಿ ಕಂದು ಅಂದ್ರೆ ಉದ್ದೇಶ ಇದೊಂಥರ ನೋಡಿ, ಅತಿ ಇದಿಲ್ಲ, ಒಂಥರ ಕತ್ತಿ ಹಂಗೆ ಚೂಪಾಗಿ ಬರುತ್ತೆ.
ಹೌದು. ಹ್ಮ್.
ಇದನ್ನ ನಾವು ನಟ್ರೆ ಆರೋಗ್ಯದಾಯಕವಾಗಿ, ಅಂದ್ರೆ ಇದು ಒಂಥರ ತುಂಬಾ ಅತಿ ಎಳೆ ಮಗು ತರ ಇದು, ಅಂದ್ರೆ ಬಹಳ ಪೌಷ್ಟಿಕದಾಯಕವಾಗಿರ್ತದೆ, ಇದು ಪೋಷಕಾಂಶಗಳ ಆಗರವಾಗಿರ್ತದೆ.
ಹ್ಮ್. ಹ್ಮ್. ಹ್ಮ್.
ಇದನ್ನ ನಾವು ಬಾಮಲಿ ಬಡ್ಡೆ ಹಾರೇಲಿ ಅದನ್ನ ಕಿತ್ಕೊಂಡು ಬೇರೆ ಕಡೆ ನೆಟ್ರೆ ಅಂದ್ರೆ ಏನು ಆ ಮೂರಡಿ ಮೂರಡಿ ಅಗಲ ಏನಿಲ್ಲ, ಸುಮ್ಮನೆ ಒಂದು ಗುದ್ಲಿ ಆಗಿರಿ ನಡಿ ಅಷ್ಟೇ.
ಓಕೆ. ಹಾ.
ಈ ಭೂಮಿ ಇವಕ್ಕೆ ಯಾವಕ್ಕೂ ಕೂಡ ನಾವು ಆಳುವಾಗ ಅಗದಿ ಇದೆ, ಸುಮ್ಮನೆ ಒಂದು ಗುದ್ಲಿ ಆಗಿರಿ ಹೂಣ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕಿ ಅದನ್ನ ಕಾಲಲ್ಲಿ ತುಣಿಯೋದು ಅವಶ್ಯಕತೆ ಇಲ್ಲ.
ಹ್ಮ್.
ಸ್ವಲ್ಪ ಬಡ್ಡೆಗೆ ನೀರು ಬಿಟ್ರೆ ಅದೇ ಸೇದ್ಕೊಳ್ತದೆ.
ಆಯ್ತು. ಈ ಥರ ನೆಟ್ರ
ನೆಟ್ರೆ ನೋಡಿ ಈ ಮಟ್ಟಕ್ಕೆ ಬಂದಿದೆ.
ಬರುತ್ತೆ. ಇದು ಯಾವ ವೆರೈಟಿ?
ಇದೆಲ್ಲ ಪುಟ್ಟಬಾಳೆ.
ಪುಟ್ಟಬಾಳೆ ಇದು. ಓಕೆ.
ಜೊತೆಗೆ ಇದನ್ನೇ ನಾವು ಕುಯ್ಕೊಂಡು ಇದನ್ನೇ ನಾವು ಡ್ರಮ್ಗೆ ಕೊಳೆ ಹಾಕಿದ್ರೆ ಇದೇ ನಿಮಗೆ ಪೊಟ್ಯಾಶು ಯಥೇಚ್ಛವಾಗಿರುತ್ತೆ ಅಂತ ನಮ್ಮ ಕನ್ನೇರಿ ಮಠದ ಟ್ರೈನಿಂಗ್ ಹೋದಾಗ ನಾನು ಹೇಳಿದ್ದು.
ಹಾಂ ಹಾಂ.
ಅಂದರೆ ಇದನ್ನ ಕತ್ತಿ ಕನ್ನ, ಎಳೆ ಕತ್ತಿ ಕನ್ನನ್ನ ಕುಯ್ಕೊಬಿಡೋದು ಇಲ್ಲಿಗೆ.
ಓ, ಅಂದ್ರೆ ಈ ಕತ್ತಿ ಕಂದದ್ದು ಮೇಲ್ಗಡೆ. ಓಕೆ ಓಕೆ. ಹಾಂ.
ಕುಯ್ಕೊಂಡು ಮಾಮೂಲಿ ಡ್ರಮ್ಗೆ ಕೊಳೆ ಹಾಕೋದು.
ಎಷ್ಟು ಲೀಟ್ರ್ ನೀರಿಗೆ?
ಒಂದು 200 ನಿಮ್ಮ ಸ್ಥಳೀಯವಾಗಿ ನಿಮ್ಗೆ ಎಷ್ಟು ಅನುಕೂಲ ಬೇಕೋ ಅಷ್ಟಕ್ಕೆ ಕೊಳೆ ಹಾಕೋ.
ಹಾಂ, 200 ಲೀಟ್ರ್ ನೀರಿಗೆ ಎಷ್ಟು ಕತ್ತಿ ಕಂದು ಹಾಕ್ಬೇಕು?
ನಾವು 250 ಒಂದು ಡ್ರಮ್ ಇರ್ತಲ್ಲ, 220 ಲೀಟ್ರ್ ಡ್ರಮ್ಗೆ ಇಂಥ ಒಂದು 10 20 ನಮ್ಗೆ ಏನು ಅವೈಲಬಲ್ ಸಿಗುತ್ತೆ ಅಷ್ಟನ್ನ ಕೊಳೆ ಹಾಕ್ಬಿಡ್ತೀವಿ.
ಹಾಂ, ಇನ್ನು ಹಾಂ, ನಿಮ್ಗೆ ಎಷ್ಟು ಸಿಕ್ಕತ್ತೆ ಅಷ್ಟು. ಎಷ್ಟು ದಿನ ಕೊಳೆ ಹಾಕ್ತೀರಾ?
ಒಂದು 15 ದಿವಸ ಕೊಳೆ ಹಾಕಾದ್ಮೇಲೆ ಅದು ಒಂಥರ ಕಾಫಿ ಇದ್ರ ರೀತಿ, ಅಥವಾ ಕಾಫಿ ಒಂದೊಂದು ಟೈಮ್ ಕಾಫಿ ರೀತಿ ಬರುತ್ತೆ, ಒಂದೊಂದು ಟೈಮ್ ನೀರ್ನ ಒಟ್ಟು ನೀರ್ನಂಗಿರುತ್ತೆ ಅದೊಂಥರ.
ಓಕೆ, ಅದಕ್ಕೆ ಬೇರೆ ಇನ್ನೇನು ಹಾಕಲ್ಲ?
ಇನ್ನೇನು ಹಾಕಲ್ಲ, ಬೇಕು ನೀವು ಬೆಲ್ಲ ಹಾಕೋಬೋದು.
ಹಾಂ.
ನಿಮ್ಮ ಜಾಸ್ತಿ ಸಹ ಇಡ್ತೀವಿ ಅಂದ್ರೆ ಬೇಕಾದ್ರೆ ಬೆಲ್ಲ ಹಾಕೋಬೋದು.
ಓಕೆ, ಜಾಸ್ತಿ ಸಹ ಇಡಲ್ಲ ಅಂದ್ರೆ ಬರೀ ನೀರು.
ಬೇಕಾದ್ರೆ ಇದನ್ನ ಹಾಕೊಂಡು ನೀವು ಅದು ಮೈಕ್ರೋಗೆ ಅದ್ರ ಜೊತೆಗೆ ನಾವು ವೆಂಚೂರಿ ಫಿಟ್ ಮಾಡ್ಬಿಟ್ಟಿದ್ವಿ, ಅದ್ರ ಜೊತೆ ಕೊಟ್ಟರೆ ಫುಲ್ ಅದೇ ಅದು ಪೊಟ್ಯಾಶ್ ಆಗುತ್ತೆ.
ಹ್ಞೂ, ಒಳ್ಳೆ ಪೊಟ್ಯಾಶು. ಓ ಸೂಪರ್ ಸರ್, ಚೆನ್ನಾಗಿದೆ.
ಇದೊಂದು ಅದು ನಮ್ಮ ಸ್ಥಳೀಯವಾಗಿ ಅದನ್ನು ಮಾಡ್ಕೋಬೋದು ನೀವು.
ಓಕೆ.
ಕತ್ತಿಕನ್ ಆಯ್ತಲ್ವಾ. ಈಗ ನೀವು ಇಲ್ಲೊಂದು ನೋಡಿ, ನಮ್ಮದು ಇದು ಜಾಯ್ಕಾಯಿ ಗಿಡ, ಇದು ಎಲ್ಲ 3 ವರ್ಷ ಆಗಿದೆ ಜಾಯ್ಕಾಯಿ.
ಹ್ಞೂ ಹ್ಞೂ.
ಅದೇ ಬೀಜದ ಗಿಡ ಇದು ನೋಡಿ.
ಮತ್ತೆ ಇಲ್ಲೊಂದು ತೆಂಗಿನ ಕಾಯಿನ ಹಂಗೆ ಬಿಟ್ಬಿಟ್ಟಿದ್ದೀರಾ?
ಇದು ತೆಂಗಿನಕಾಯಿ ಯಾವಾಗೋ ಮಳೆಗಾಲದಲ್ಲಿ ಬಿದ್ದದೆ, ಅದು ಹಾಗೆ ಇದಾಗದೆ ಬಿಟ್ಟದೆ.
ಹ್ಞೂ ಹ್ಞೂ.
ಇದು ನೋಡಿ, ಇದು ಕೂಡ ಅಷ್ಟೇ, ಎಲ್ಲೂ ಕೂಡ ಒಂದೇ ಒಂದು ನುಸಿ ರೋಗ ಇಲ್ಲ,
ಹೌದು.
ಸಮೃದ್ಧವಾಗಿದೆ ತೆಂಗಿನ ಇದು.
ಸೊ ಇವಾಗ ಇದನ್ನ ತೆಗೆದು ಬೇರೆ ಕಡೆ ಎಲ್ಲ ನಾಟಿ ಮಾಡ್ತೀರಾ?
ನಮ್ಗೆ ಬೇಕು ಅಂದಾಗ ಬೇರೆ ಕಡೆ ನಟ್ಕೋತೀವಿ, ಇಲ್ಲ ಅಂದ್ರೆ ಅಕಸ್ಮಾತ್ ಹೊಲದ ಕೆಲಸ ಮಾಡ್ತಾ ಇರ್ತೀವಿ, ಹೊಟ್ಟೆ ಹಸಿತದೆ, ಅದನ್ನ ಹೊಡ್ಕೋತೀವಿ, ಅದ್ರೊಳಗೆ ತೆಂಗಿನ ಹೂವು ಇರ್ತದೆ.
ಹ್ಞೂ ಹ್ಞೂ
ಭಾಳ ಎನರ್ಜಿ, ನೈಸರ್ಗಿಕ ಹಾರ್ಲಿಕ್ಸು ಬೋರ್ಮಿಟೆ ಏನೋ ಹೇಳ್ತಾರಲ್ಲ ಆ ರೀತಿ ಅಲ್ಲ, ಅಷ್ಟೇ ಅದಕ್ಕಿಂತ ಉತ್ಕೃಷ್ಟವಾದ ಹೂವು ಇರುತ್ತೆ ಒಳಗಡೆ, ತೆಂಗಿನ ಹೂವು.
ಹ್ಞೂ ಹ್ಞೂ. ಹೂವು. ಓಕೆ,
ಅದನ್ನ ಭಾಳ ಆಸ್ವಾದಿಸ್ಕೊಂಡು ತಿಂತಾ ಇದ್ರೆ ಅದ್ರದ್ದು ರುಚಿನೇ ಬೇರೆ ಇರುತ್ತೆ.
ರುಚಿನೇ ಬೇರೆ ಅಂತ. ಇದನ್ನ ಈಗ ನಾಟಿ?
ಈಗ ನಾಟಿ ಮಾಡೋಕ್ಕೂ ಕೂಡ ಇದು ಉತ್ತಮ ವಿಧಾನ ಅಣ್ಣ.
ಹಾಂ ಹಾಂ.
ಒಳ್ಳೆ ನೋಡಿ, ಈಗ ಇದು ಕತ್ತಿಕಂದ್ ರೀತಿನೇ ಅಂದ್ರೆ ಒಂದು ಅರ್ಥದಲ್ಲಿ.
ಹೌದು. ಹ್ಞೂ. ಅಲ್ಲ, ಬಟ್ ಕಾಯಿ ನೋಡಿ ಏನು ಸೈಜ್ ಇದೆ.
ಹಾಗಾಗಿ ನೋಡಿ ಎಲ್ಲೂ ಕೂಡ ನುಸಿ ರೋಗ ಇಲ್ಲ ಅಣ್ಣ.
ಇಲ್ಲ, ಹೌದು.
ಸ್ವಾಭಾವಿಕ ಬಿದ್ದದೆ ಅದೇ ಹುಟ್ಟದೆ.
ಹ್ಞೂ.
ಇದಕ್ಕೆ ನಾವು ನೀರು ಹಾಕಿಲ್ಲ, ಏನು ಹಾಕಿಲ್ಲ. ಇದ್ರ ಜೊತೆಗೆ ತೆಂಗು ಇರ್ತದಲ್ಲ, ಇದನ್ನ ತಿನ್ನೋಣ, ಎಷ್ಟು ಸ್ವಾದವಾಗಿರ್ತದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಹೌದು. ಏ, ಖಂಡಿತ ಸರ್, ತಿನ್ನೋಣ ಬನ್ನಿ. ಸೆನ್ಕಿ ಉಪಯೋಗಿಸ್ಕೊಂಡು ಹಿಂಗೂ ಕಾಯಿ ಸುಲಿಬಹುದು ಅಂತ ಚೆನ್ನಾಗಿ ತೋರಿಸ್ತಾ ಇದ್ದೀರಾ ಸರ್.
ಅಂದ್ರೆ ಸ್ಥಳೀಯವಾಗಿ ಏನೇನು ಉತ್ಪನ್ನ ಸಿಗುತ್ತೆ, ಏನೇನು ಪದಾರ್ಥ ಸಿಗುತ್ತೆ ಅದನ್ನ ತಗೊಂಡು ಬದುಕಬೇಕಷ್ಟೆ.
ಹಾಂ, ಅಷ್ಟೇ. ಹೌದು, ಅದೇ ಬೇಕು ಇದೇ ಬೇಕು ಅಂದ್ರೆ ಆಗಲ್ಲ,
ಹಾಂ, ಅಲ್ಲಿ ಏನು ಪದಾರ್ಥ ಸಿಕ್ತೋ ಅಥವಾ ಅವತ್ತು ಏನು ಸಿಕ್ತೋ ಆ ಕೃಷ್ಣ ಪರಮಾತ್ಮ ಅದು ಕೊಟ್ಟರೆ ಸಾಕು ಅಂದ್ಬಿಟ್ಟು.
ಸಾಕು ಅಂತ. ಓ, ಹಿಂಗಾಗೋಯ್ತು ಕಾಯಿ. ಅಲ್ಲ, ಕಾಯಿ ಸೈಜು ನಿಮ್ಮದು ಸಖತ್ತಾಗಿದೆ ಸರ್.
ಹಾಂ, ಸೈಜ್ ಚೆನ್ನಾಗಿದೆ ನಂದೆಲ್ಲ, ಸೈಜ್ ಚೆನ್ನಾಗಿದೆ.
ನೋಡಿ. ಹ್ಞೂ.
ಮೊದಲು ಇಷ್ಟಿತ್ತಿಲ್ಲ,
ಹೌದು, ಕಾಯಿ ಸೈಜ್ ನೋಡಿ ಹೆಂಗಿದೆ ನನ್ನ ಕೈ.
ಚೀಪಾಗಿ ಹಿಂಗೆ ಬರೋದು.
ಹೌದು, ಸಖತ್ತಾಗಿದೆ ಸೈಜು.
ಬೋರ್ಗೆ ಜೈ ಭಾರತಮ್ಮ ಅಂತ, ಜೈ ಗಂಗಾ ಮಾತೆ ಅಂತ ಹೊಡಿಯೋದ. ಚೆನ್ನಾಗಿ ಕಲ್ತಿದ್ರ ಸರ್ ನೀವು.
ಹಾಂ,
ನಮ್ಮಲ್ಲಿ ಏನಿದೆ ಸದೃಢವಾಗಿ.
ಹೌದೌದು,
ಓ ಸೂಪರ್,
ಇದೇ. ಹಾಂ,
ವಾವ್ ಸೂಪರ್.
ಇದೇ ತೆಂಗಿನ ಹೂವಣ, ಕಾಯಿ ಇಡು ಚೆನ್ನಾಗಿರುತ್ತೆ, ತೆಂಗಿನ ಹೂವು ಚೆನ್ನಾಗಿ.
ಹೂವು ಹೂವು ಚೆನ್ನಾಗಿರುತ್ತೆ. ಸೂಪರ್ ಸರ್, ತಿನ್ನೋಣ. ಸೂಪರ್. ಇದೆ ಸರ್,
ಇದನ್ನು ನೀವು ಬಸವನಗುಡಿಲಿ ಬೆಂಗಳೂರಲ್ಲಿ 100 ರೂಪಾಯಿ ಇದು.
ಖಂಡಿತ ಇದೆ.
ಆ ರೀತಿ ಈ ರೀತಿ ಇದು ಮಾಡಿದೆ, ನಾನು ವಿಡಿಯೋ ನೋಡಿದೆ, 100 ರೂಪಾಯಿ,
100 ರೂಪಾಯಿ ಇದೆ.
100 ರೂಪಾಯಿ ಒಂದು ಅಷ್ಟೇ.
ಈಗ ಇದು ಕಾಯಲ್ಲಿರೋ ಸತ್ವ ಹೋಗ್ಬಿಟ್ಟಿರುತ್ತಾ?
ಕಾಯಿಲೆ ಅದು ಬೆಂಡಿರುತ್ತೆ ನಾವು, ಇದು ಕಾಯಿ ಇದೆಯಲ್ಲ, ಇದು ಬೆಂಡಿದು, ಇದೇನಂತ ಹೋಗುತ್ತೆ, ಇದೇನು ವೇಸ್ಟ್ ಅಣ್ಣ ಇದು, ಅಂತೇನು ರುಚಿ ಇರಲ್ಲ.
ಈ ಕಾಯಿ ಸತ್ವ ಹೋಗ್ಬಿಟ್ಟಿದೆ.
ಇದು ಮಾತ್ರ ಅಮೃತಕ್ಕೆ ಸಮಾನವಾದ ಟೇಸ್ಟ್ ಇರುತ್ತೆ.
ಇದೆ ಸರ್.
ನೀವು ಬೆಳಗ್ಗೆ ನಾವು ದಿವಸಕ್ಕೆ 2 ಹೊತ್ತು ಊಟ ಮಾಡ್ತೀವಿ. ಅಂದರೆ ನಮ್ಮ ದನ್ ಪಾಲಿಶ್ ಜೀವಾಮೃತದ ಅಕ್ಕಿ ಇರುತ್ತೆ. ಬೆಳಗ್ಗೆ 11 ಗಂಟೆ ಒನ್ ಟೈಮು, ಸಾಯಂಕಾಲ ಸೂರ್ಯ ಮುಳುಗಕ್ಕೆ ಮುಂಚೆ ಒನ್ ಟೈಮ್ ಊಟ ಮಾಡ್ತೀವಿ. ಬಟ್ ಬೇರೆ ಮನೆಗೆ ಹೋದಾಗ ಸ್ಟಿಕ್ ಮಾಡಲ್ಲ ನಮ್ಮ ಇದು.
ಆಗಲ್ಲ, ಹೌದು.
ಅಕಸ್ಮಾತ್ ಹೊಲದ ಹತ್ರ ಇದ್ದಾಗ ಈ ರೀತಿ ಯಥೇಚ್ಛವಾಗಿ ಅಲ್ಲಲ್ಲೇ ಬಿದ್ದಿರುತ್ತೆ, ಈ ರೀತಿ ಒಂದು ತಿನ್ಕೊಬಿಡ್ತೀವಿ, ಅಥವಾ ಮರಗೆಣಸಾಗುತ್ತೆ
ಹೌದು, ಒಂದೊಂದು ತಿನ್ಕೊಂಡ್ಬಿಡ್ತೀರ. ನಮ್ಮ ಮಧ್ಯಾಹ್ನ ಊಟ ಆಗಿಲ್ಲ ಇವತ್ತು, ಇದೊಂದು ಒಳ್ಳೇದಾಯ್ತು.
ಅಲ್ಲ. ಇದು ನಿಮಗೆ ಶಕ್ತಿದಾಯಕ, ಆರೋಗ್ಯದಾಯಕ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲಿ ಇನ್ನೊಂದಾಗಲಿ, ಅಂದರೆ ಪ್ರಕೃತಿನ ಅನುಭವಿಸ್ಕೊಂಡು, ಇದು ಪ್ರಕೃತಿ ಒಂದು ಭಾಗ, ಅದನ್ನು ಏನು ಕೂಡ ಮಾಡಿಫಿಕೇಷನ್ ಮಾಡ್ದಾನೆ ತಿಂತಾರಿಂದ ನಿಮ್ಮ ದೇಹಕ್ಕೆ ಸೆಟ್ ಆಗುತ್ತಿದ್ದು.
ಹೌದು
ನಾವು ಇದನ್ನೇ ಮಿಕ್ಸಿಲಿ ಜುರ್ರ ಅನ್ಸ್ಬಿಟ್ಟು ಕುಡಿದ್ರೆ ಅದು ವಿರುದ್ಧ ಆಹಾರ ಆಯ್ತದೆ.
ಹೌದು, ಅರ್ಥ ಆಗ್ತಿಲ್ಲ, ಕರೆಕ್ಟ್.
ಅದು ನಮ್ಮ ಜನಕ್ಕೆ ಅರ್ಥ ಆಯ್ತಾ ಇಲ್ಲ. ಬನ್ನಿ, ಇದ್ರ ಜೊತೆಗೆ ಇದು ನಮ್ಮ ತುಮಕೂರು ಪಕ್ಕ ಪ್ರೊಫೆಸರ್ ಪ್ರದೀಪ್ ಅವ್ರ ತೋಟಕ್ಕೆ ಹೋದಾಗ ತಗೊಂಬಂದಿದ್ದಾನೆ. ಇದು ಛಾಯಾ ಮಾನಸ ಅಂತೇನೋ, ಛಾಯಾ ಮಾನಸನೋ ಛಾಯಾ ಮಾನಸ ಅಂತೇನೋ ಹೆಸರು ಬರುತ್ತಿದ್ದು.
ಏನಿದು? ಹಾ
ಇದನ್ನ ಅಂದರೆ ಸ್ವಲ್ಪ ಹಾಲು ಬರುತ್ತೆ.
ಹಾ
ಇದನ್ನ ನೀವು ದೋಸೆ, ಇಡ್ಲಿ, ಅಂದರೆ ಇದು ಸೇಮ್ ನಮ್ಮ ನುಗ್ಗೆ ಸೊಪ್ಪಷ್ಟೇ ತುಂಬ ಉತ್ಕೃಷ್ಟವಾದ ಏನು ಪೋಷಕಾಂಶ ಇದೆ ಅಂತ ಹೇಳ್ತಾರೆ.
ಹಾ ಫೇಮಸ್ಸು, ಪೋಷಕಾಂಶ ಇದೆ. ಹಾ ಹಾ
ಬಟ್ ನಾವು ಬಳಸಿದೀವಿ ಇದನ್ನ. ಇದನ್ನ ಮಾಮೂಲಿ ಈಗ ಏನು ಎಳೆ ಎಲೆಗಳು ಕುಯ್ಕೊಂಡು ಹೋಗ್ಬಿಟ್ಟು ಮಾಮೂಲಿ ನಿಮಗೆ ಏನು ಇದು ಹಾಕೋಂಗಿಲ್ಲ. ಹುಳಿ ಬರ್ಸೋಕ್ಕೆ ಏನು ಬರುತ್ತದು, ಬೇಳೆ ಬರೋಕ್ಕೆ, ದೋಸೆ ಅಥವಾ ಇಡ್ಲಿಗೆ ಹುಳಿ ಬರೋಕ್ಕೆ
ಹಾ ಹೌದು, ಏನೋ ಹಾಕ್ತಾರೆ, ಇದು ಸೋಡಾ ಹಾಕ್ತಾರೆ.
ಸೋಡಾ ಹಾಕ್ತಾರೆ ಅಥವಾ ಬೇಳೆಗಳು ಹಾಕ್ತಾರೆ. ಬೇಳೆ ಬದಲು ಇದನ್ನೇ ಹಾಕಿ ನಿಮ್ಗೆ ಹಾಕ್ತಾನೆ ಹಾಗೇ ಮಿಕ್ಸಿಲಿ ಆಡಿಸ್ಬಿಟ್ಟು ಹಾಕೊಂಡು ತಿಂದ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಕ್ತಾರೆ. ಓ, ದೋಸೆ ಆಡಿಸ್ಬೇಕಾದ್ರೆ ಇದನ್ನ ಹಾಕ್ಬಿಡೋದು.
ದೋಸೆಗೆ ಹಾಯ್ಕೊಂಡು ಬೇಕಾದ್ರೆ ನಿಮಗೆ ತಿನ್ಬೋದಣ್ಣ, ಇದು ಚೆನ್ನಾಗಿರುತ್ತೆ.
ಏನಿದ್ರ ಹೆಸರು?
ಛಾಯಾ ಮಾನಸ ಅಥವಾ ಛಾಯಾ ಮಾನಸ ಅಥವಾ ಏನೋ ಹೇಳ್ತಾರಣ್ಣ, ನಮಗೂ ಸ್ಪಷ್ಟವಾಗಿ ಗೊತ್ತಿಲ್ಲ.
ಛಾಯಾ ಮಾನಸ ಅಂತ. ಹಾ ನೋಡಿ ವೀಕ್ಷಕರು, ಯಾರಿಗ ಗೊತ್ತಿರೋ ಇದ್ರ ಹೆಸರು ತಿಳಿಸಿ.
ಇದು ಇದು
ಇವ್ರು ಛಾಯಾ ಮಾನಸ ಅಂತ ಹೇಳ್ತಾ ಇದಾರ, ಬಟ್ ಸ್ವಲ್ಪ ಡೌಟ್ ಅಲ್ಲಿ ಇದಾರ. ನಿಮ್ಗೆ ಗೊತ್ತಿರೋ ಇದ್ರ ಹೆಸರು ತಿಳಿಸಿ ಕಮೆಂಟ್ಸ್ ಅಲ್ಲಿ.
ಅಂದರೆ ಇದ್ರದ್ದು ಒಟ್ಟಿನಲ್ಲಿ ನಾವು ಇದನ್ನ ಆಹಾರವಾಗಿ ಸೊಪ್ಪಾಗಿ ಬಳಸ್ತೀವಿ, ಅಷ್ಟು ಮಾತ್ರ ಹೇಳಬಲ್ಲೆ.
ಬಳಸ್ತೀರಾ? ಓ ಸೂಪರ್ ಸರ್.
ಆಮೇಲೆ ದನಗಳು ನಮ್ಮ ಸೈಡ್ ದನ ತಿನ್ನಲ್ಲ, ತಿಪಟೂರು ಸೈಡು ತುಮಕೂರು ಸೈಡ್ ದನ ತಿನ್ನುತ್ತೆ.
ಹಾ,
ಯಾಕಂದ್ರೆ ಆ ಕಡೆ ಹಸಿರು ಕಮ್ಮಿ, ತಿನ್ಬೇಕು.
ಕಮ್ಮಿ ಇನ್ನು ಸಿಕ್ಕಿದ್ನ ತಿನ್ಬೇಕು ಪಾಪ.
ನಮ್ಮ ಕಡೆ ಯಥೇಚ್ಛವಾಗಿ ಹಸಿರಿರೋದ್ರಿಂದ ನಮ್ಮ ಕಡೆ ನಮ್ಮ ದನಗಳು ತಿನ್ನಲ್ಲ, ನಾವೆಂತೂ ತಿಂತಾ ಇದೀವಿ, ಚೆನ್ನಾಗಿದೆ.
ಹಾ, ತಿಂತಾ ಇದ್ರು. ಸರ್ ತುಂಬಾನೇ ಚೆನ್ನಾಗಿತ್ತು ನಿಮ್ಮ ಈ ನೈಸರ್ಗಿಕ ಕೃಷಿಯನ್ನ ತೋರಿಸಿದ್ದು. ಪ್ಲಸ್ ತುಂಬಾನೇ ಚೆನ್ನಾಗಿತ್ತು. ಆ ತೆಂಗಿನಕಾಯಿ ಕೂಡ ಒಳ್ಳೆ ಪೌಷ್ಟಿಕದಾಯಕವಾಗಿತ್ತು, ತುಂಬಾ ಚೆನ್ನಾಗಿತ್ತು ಸರ್. ಈಗ ಫೈನಲ್ ಏನಂದ್ರೆ, ಈಗ ತುಂಬಾ ಜನ ಈ ಕೃಷಿ ಮಾಡ್ಬೇಕು ಅಂತ ನಿಮ್ ತರ ಒಂದಷ್ಟು ಊರಲ್ಲಿ ಬೆಂಗಳೂರಲ್ಲಿ ಡ್ರೈವರ್ ಕೆಲಸ ಇಲ್ಲ ಗಾರ್ಮೆಂಟ್ಸ್ ಅಲ್ಲಿ ಇಲ್ಲಿ ಇರ್ತಾರೆ. ಸೊ ಅವರೆಲ್ಲ ಕೃಷಿ ಮಾಡ್ಬೇಕು ಅಂತ ಮತ್ತೆ ಮರಳಿ ಗೂಡಿಗೆ ಅಂತ ಮತ್ತೆ ಊರಿಗೆ ಬರ್ತಾರೆ. ಸೊ ನೀವು ಅದೇ ತರ ಬಂದಿರೋದು. ಸೊ ನಿಮ್ಗೆ ಅಲ್ಲೊಂದು ಅಂದಾಜು ಒಂದ್ ಏನ್ ಸಂಬಳ ಸಿಕ್ತಿತ್ತು ಕೇಳ್ಬೋದಾ ಸರ್? ಈ ಕಡೆ ಇಲ್ಲಿ ಬನ್ನಿ.
ಹಾಂ,
ಹಾ
ಈಗ ನಮಗೆ ಅಂದಾಜು ಹಣ ತಿಂಗಳಲ್ಲಿ 70,000 ಸಂಪಾದನೆ ಮಾಡ್ತಾಯಿದ್ವು ತಿಂಗಳಿಗೆ 70,000.
ಹಾ, ತಿಂಗ್ಳಿಗೊಂದು 70,000 ಮಾಡ್ತೀವಿ,
ಅದರಲ್ಲಿ ಒಂದು 20-25 ಸಾವಿರ ಖರ್ಚು ಹೋದ್ರು ಕೂಡ ನಿಮ್ಗೆ 40,000 ಪರ್ ಮಂತ್ ನನ್ಗೆ ಉಳಿತಾ ಇತ್ತು.
ಉಳಿತಾ ಇತ್ತು.
ಆ ರೀತಿ ಯಾಕೆ ನಮ್ಗೆ ಯಾವುದೇ ರೀತಿ ದುಶ್ಚಟಗಳು ಯಾವಿಲ್ಲ.
ಹಾ
ಇವನ್ ಕಾಫಿ ಟೀ ಕುಡಿಯೋದು ಸೇರಿ ಅದು ಕೂಡ ಒಂಥರ ದುಶ್ಚಟನೇ, ಆರೋಗ್ಯ ದೃಷ್ಟಿಯಲ್ಲಿ ಹೋಲಿಸ್ಕೊಂಡ್ರೆ ಅವು ಕೂಡ ಇಲ್ಲ.
ಹಾ, ಹೌದು. ಹ್ಮ್ ಹಾ,
ಬಂದ ಹಣ ಸೇವ್ ಆಗೋದು, ಅದನ್ನ ಏನು ಆರ್ಥಿಕ ನಮ್ಮಿಕ್ಕದು ಆ ರೀತಿ.
ಹೌದು, ಒಂದು 40,000 ನಿಮಗೆ ಮಿಕ್ತಾ ಇತ್ತು. ಈಗ ನೀವು ನೈಸರ್ಗಿಕ ಕೃಷಿಗೆ ಅಂತ ಇಲ್ಲಿ ಬಂದ್ಮೇಲೆ ಓಕೆ, ಈಗ ಸುಮಾರು ನೀವು ಒಂದು 5 ವರ್ಷ ಆಗಿದೆ ಖಂಡಿತ. ಓಕೆ, ಸೊ ನಿಮಗೆ ಒಂದು ಅಂದಾಜು ನಿಮ್ಮ ಜೀವನ ನಡೆಸೋದಕ್ಕೆ ಮತ್ತೆ ಇಲ್ಲಿ ಬೆಂಗಳೂರಿಗಿಂತ ಚೆನ್ನಾಗಿದೆಯಾ?
ಇದನ್ನ ಎರಡು ಪಾರ್ಟಲ್ಲಿ ನಾವು ಎರಡು ದಿಕ್ಕಲ್ಲಿ ಯೋಚನೆ ಮಾಡ್ಬೋದಣ್ಣ. ಒಂದು, ಹಣಕಾಸಿನ ದೃಷ್ಟಿ ನೋಡಿದ್ರೆ ಹಳ್ಳಿಗೆ ಬರಬೇಡಿ.
ಹ್ಮ್, ಓಕೆ, ಹೌದು.
ಹಣಕಾಸು ಬುಟ್ಟಿ ಆರೋಗ್ಯ ಅಂದರೆ ಅದರಲ್ಲಿ ಇನ್ಸೈಡ್ ಔಟ್ಸೈಡ್ ಅಂದರೆ ಆರೋಗ್ಯದಲ್ಲೂ ಕೂಡ ಒಳ ಮನಸ್ಸು, ಒಳ ಆರೋಗ್ಯ, ಹೊರ ಆರೋಗ್ಯ ಎರಡು ಇದೆಯಲ್ಲ, ಒಳ ಮನಸ್ಸು ಮತ್ತೆ ಹಾಗಾಗಿ ಇವೆರಡೂ ನಿಮ್ಗೆ ಬೇಕು ಅಂದಾಗ ಹಳ್ಳಿಗೆ ಬನ್ನಿ.
ಹ್ಮ್, ಆರೋಗ್ಯ, ಹೌದು ಹೌದು. ಹ್ಮ್, ಹಳ್ಳಿಗೆ ಬನ್ನಿ ಅಂತೀರ.
ಇಲ್ಲ ಹಣನೇ ನಾವು ಮುಖ್ಯವಾಗಿ, ನಾವು ಹಣನೇ ಇಲ್ಲ, ನಾನು ಹಣ ಅಷ್ಟು ಸಂಪಾದನೆ ಮಾಡಬೇಕು, ಇಷ್ಟು ಸಂಪಾದನೆ ಮಾಡಬೇಕು, ನಮ್ಮ ಮನೆ ಏನು ಚಿನ್ನ ಪನ್ನ ಅದು ಅವೆಲ್ಲ ದಯಮಾಡಿ ಕೃಷಿ ಬದುಕಿಗೆ ಬರಬೇಡಿ.
ಇದು ನೋಡಿ. ಹಾ, ಹೌದು,
ಅಲ್ಲೇ ಸಿಟಿಲೇ ಇರಿ. ನಿಮ್ಗೆ 45 ವರ್ಷ ಆದಮೇಲೆ ಪುನಃ ಆ ದುಡ್ಡನ್ನೆಲ್ಲ ಹಾಸ್ಪಿಟ್ಲಿಗೆ ಕಟ್ಬಿಟ್ಟು ಯಾಕೆ ನೀವು ಪುನಃ ಹಳ್ಳಿಗೆ ಬರಲೇಬೇಕು. ನಾವು ಅಲ್ಲೇ ನಮ್ಮನ್ನು ಮಣ್ಣು ಮಾಡೋಕ್ಕಾಗಲ್ಲ, ನಾವು ಹಳ್ಳಿಗೆ ಬರಲೇಬೇಕು.
ಖಂಡಿತ ಹಾಗೆಲ್ಲ. ಹೌದು
ಆದರೆ ದುಡ್ದಿದ್ದ ದುಡ್ಡೆಲ್ಲನೂ 45 ವರ್ಷ ಆದಮೇಲೆ ವಿತಿನ್ 3 ದಿವಸ 4 ದಿವಸಕ್ಕೆ ಅಷ್ಟು ದುಡ್ಡನ್ನು ಅವ್ರಿಗೆ ಹಾಸ್ಪಿಟ್ಲಿಗೆ ಕೊಟ್ಟು ICU ಅಂತ ಏನೋ ಅದೇ ಒಂದು ವ್ಯವಸ್ಥಿತ ಇದೆ, ಕಟ್ಟಿ ಬರಬೇಕಾಗುತ್ತೆ.
ಹೌದು. ಹ್ಮ್,
ಬಟ್ ಇಲ್ಲಿ ಸ್ಟಾರ್ಟಿಂಗ್ ನಮ್ಗೆ ಆದಾಯ ಇರಲ್ಲ, ಬೆಂಗಳೂರು ದುಡ್ಡನ್ನೇ ನಾವು ಇಲ್ಲಿ ಇನ್ವೆಸ್ಟ್ ಮಾಡಬೇಕು.
ಹೌದು. ಹ್ಮ್,
ಆದರೆ ಹಂತ ಹಂತವಾಗಿ ಶುರುವಾಗುತ್ತೆ.
ಓಕೆ,
ಮಿನಿಮಮ್ 4-5 ವರ್ಷ 6 ವರ್ಷ ಶುರುವಾಗುತ್ತೆ. ಅಲ್ಲಿಗಂಟು ಕೂಡ ಉಪಕಸಬುಗಳು, ಒಬ್ಬ ರೈತನ ಒಬ್ಬ ಮೇಕೆ ಕುರಿ, ನಾನು ಮೊದಲು ಬೆಂಗಳೂರಿಂದ ಬಂದಿರೋಕ್ಕೆ ಕುರಿ ಮತ್ತು ಆಡು ಸಾಕ್ತಾ ಇದ್ದೆ.
ಸಾಕ್ತಾ ಇದ್ದಾರೆ.
ಯಾಕೆಂದ್ರೆ ನನಗೆ ಇದರಿಂದ ಆದಾಯ ಬರಲ್ಲ.
ಹಾಂ, ಬರೋಲ್ಲ,
ಆದಾಯ ಬರಲ್ಲ ಅಂದಾಗ ನಮ್ಮ ಮಕ್ಕಳು ಈಗಂತೂ ಎಜುಕೇಷನ್ನು ಮತ್ತು ಶಿಕ್ಷಣ ಹಾಸ್ಪಿಟ್ಲ್ ಅನ್ನೋದು ಯಥೇಚ್ಛವಾಗಿರೋದ್ರಿಂದ ಮತ್ತು ಯಾವ ರೀತಿ ಕಲ್ಪಿಸೋದು.
ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹ್ಮ್, ಹೌದು.
ಹಾಗಾಗಿ ನಾನು ಪುನಃ ಒಂದು 20,000 ಇನ್ವೆಸ್ಟ್ ಮಾಡಿ ಆಡು ತಗೊಂಡೆ.
ಹ್ಮ್,
ಅವರೆಲ್ಲ ಆಡ್ಕೋತಾರೆ, ಅದು ಬೇರೆ ಪ್ರಶ್ನೆ, ಅದು ನಾವು ಅವ್ರ ಬಗ್ಗೆ ತಲೆಬಿಸಿ ಮಾಡ್ಕೋಬಾರ್ದು. ಆಡು 2 ವರ್ಷ ಹಾಡು ಮಾಡಿದ್ರು, ಅದರಿಂದ ಒಳ್ಳೆ ಆದಾಯ ಆಯಿತು, ಆಡಿಂದ ಒಳ್ಳೆ ಆದಾಯ ಇದೆ. ಬಟ್ ಅನಿರೀಕ್ಷಿತವಾಗಿ ಅವು ತೀರೋಗ್ಬಿಡವು.
ಹ್ಮ್.
ಇದೊಂದು ಹೇಳೋದು ಮಾಡ್ತೀನಿ, ಅನಿರೀಕ್ಷಿತವಾಗಿ ತೀರೋಗ್ಬಿಡವು. ತೀರೋದಾಗ ಏನಾದ್ರು ನಾನು ಗೋನಂದ ಜಲ ನಾನು ಮಾಡ್ತೀನಿ.
ಹ್ಮ್ ಹ್ಮ್.
ಮಾಡಿದ ಮೊದಲು ನಾನು ಗೋನಂದ ಜಲ ಈ ಭೂಮಿಗೆಲ್ಲ ನಾನು ಗೋನಂದ ಜಲ ಕೊಟ್ಟಿದ್ದೀನಿ.
ಓಕೆ.
ಅದನ್ನು ಯಾವ ರೀತಿ ಅಂದರೆ ಅದನ್ನು ಸತ್ತ ಪ್ರಾಣಿಗಳನ್ನ ಬಾಡಿ ಒಂದೆರಡು ತಾವು ಹೋಲ್ ಹೊಡೆದ್ಬಿಟ್ಟು ಡ್ರಮ್ ಒಳಗೆ ಹಾಕ್ಬಿಡೋದು. ಅಲ್ಲಿತ್ತು ಡ್ರಮ್ಮಿಗೆ ಖಾಲಿಯಾಗಿದೆ, ಅಲ್ಲಿ ಕೆಳಗಡೆ ಇದೆ, ತೋರಿಸ್ತೀನಿ.
ಹ್ಮ್
ಹಾಕ್ಬಿಟ್ಟು ಅಷ್ಟೇ ಪ್ರಮಾಣದ್ದು ತಪ್ಪೆ, ಗಂಜಲ, ಬೆಲ್ಲನೂ ಹಾಕೋಬೋದು, ಮಜ್ಜಿಗೆ, ಮತ್ತೆ ಅದು ವಾಸನೆ ಬರ್ದಿರಂಗೆ ಈ ಪರಂಗಿಕಾಯಿ, ಎಳೆ ಪರಂಗಿಕಾಯಿ ಜಜ್ಬಿಟ್ಟು ಅದ್ರ ಒಳಗೆ ಹಾಕೋಣ.
ಹ್ಮ್. ಹ್ಮ್. ಹಾಕೋದು. ಹಾ.
ವಿತಿನ್ ನಿಮಗೆ ಒಂದು 3ರಿಂದ 4 ತಿಂಗಳ ಹೊತ್ತಿಗೆ ಒಂಥರ ಕಾಫಿ ಡಿಕಾಕ್ಷನ್ ರೀತಿ ಅದು ಇದಾಗುತ್ತೆ, ಡಿಕಾಕ್ಷನ್ ರೀತಿ ಆಯ್ತದೆ.
ಓಕೆ. ಹಾ.
ಅದನ್ನು ನೀವು ಒಂದು ಡ್ರಮ್ಗೆ ಅಥವಾ ನಾವು ಒಂದು ಕ್ಯಾನ್ಗೆ ಅರ್ಧ ಲೀಟ್ರ್ ಖಾಲಿ, ಬೆಳೆಗಳು ಆಧಾರಿತ ನೋಡಿಕೊಂಡು ದೀರ್ಘಾವಧಿ ಬೆಳೆಗೆ ಜಾಸ್ತಿ ಕೊಡ್ತೀವಿ, ಅಲ್ಪಾವಧಿ ಬೆಳೆಗೆ 1/4 ಲೀಟ್ರು ಒಂದು ಕ್ಯಾನ್ಗೆ, ಅಂದರೆ 15ರಿಂದ 20 ಲೀಟ್ರ್ ಕ್ಯಾನ್ಗೆ 1/4 ಲೀಟ್ರ್ ಕೊಂಡು ಸ್ಪ್ರೇ ಹೊಡೆಯೋದು ಅಥವಾ ಯಥೇಚ್ಛವಾದ ಪರಿಣಾಮ ಇದೆ, ಅದು ಬಹಳ ಚೆನ್ನಾಗಿ ಪರಿಣಾಮ ಇದೆ.
ಹ್ಮ್. ಹ್ಮ್. ಸರಿ. ಹ್ಮ್ ಹ್ಮ್.
ಅದನ್ನು ಕೂಡ ಈ ತೋಟಕ್ಕೆ ನಾವು ಒಂದು ವರ್ಷ ಹಾಕೊಂಡಿದ್ದೀವಿ.
ಕೊಟ್ಟಿದ್ದೀರ. ಓಕೆ.
ಆ ಗೋನಂದ ಜಲನ ಮಾಡ್ತಾ ಇದೀವಿ. ಬಟ್ ಈಗ ಅಂತ ಯಾವ ಸಿಗ್ತಾ ಇಲ್ಲ, ಜೊತೆಗೆ ಯಥೇಚ್ಛವಾಗಿ ಮೈ ವಾಸನೆ ಬಂದ್ಬಿಡ್ತದೆ.
ಸಿಗ್ತಾ ಇಲ್ಲ. ಹೌದು ಹೌದು.
ನಾವು ಅಷ್ಟು ದೂರ ಬರ್ತಾ ಇದ್ರು ಮೈ ವಾಸನೆ ಬರುತ್ತೆ, 2 ದಿವಸ ಸ್ನಾನ ಮಾಡಿದ್ರು ಕೂಡ ವಾಸನೆ ಬರುತ್ತೆ ಅದು.
ಹಾ.
ಹಂಗಾಗಿ ಅದನ್ನ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ. ಓಕೆ.
ಜೊತೆಗೆ ಭೂಮಿ ನಮ್ಮ ತೋಟ ಎಲ್ಲ ಒಂದು ಹದಕ್ಕೆ ಬಂದಿದೆ. ಈಗ ತುಂಬ ಈಸಿಯೆಸ್ಟ್ ಮೆಥಡಲ್ಲಿ ಜೀವಾಮೃತ, ಗೋಕುಲಾಮೃತ, ಕಳೆಗಳ ಟಾನಿಕ್ಕು, ಆಮೇಲೆ ಹೇಳಿದ್ನಲ್ಲ ನಮ್ಮ ಬಾಳೆಕಾಯ್ದು ಬಾಳೆ, ಈ ರೀತಿ ವೇಸ್ಟ್ ಎಲ್ಲ ಮಾಡ್ಕೊಂಡು ಮಾಡ್ಕೋತಾ ಇದೀವಿ.
ಹೌದು. ಬಾಳೆಕಾಯ್ದು. ಹ್ಮ್. ಓಕೆ.
ಅದನ್ನು ಕೂಡ ಮಾಡ್ಬೋದು. ಆದರೆ ಆದಾಯ ದೃಷ್ಟಿಯಲ್ಲಿ ಯೋಚನೆ ಮಾಡ್ಕೊಂಡ್ರೆ ಒಂದು 3-4 ವರ್ಷ ಆದಾಯ ಇರಲ್ಲ.
ಇರಲ್ಲ. ಹೌದು. ಬಟ್
ಅದನ್ನ ತಡ್ಕೊಳ್ಳೋ ಅಂಥ ಸಾಮರ್ಥ್ಯ ನಾವು ಇರ್ಬೇಕು ನಮ್ಮ ಹತ್ರ.
ಇರ್ಬೇಕು ಖಂಡಿತ. ಹೌದು. ಅದಕ್ಕೋಸ್ಕರ ನೀವು ಒಂದಷ್ಟು ಉಪ ಬೆಳೆಗಳನ್ನ ಮಾಡ್ಕೊಂಡ್ರಿ.
ಉಪ ಬೆಳೆಗಳು ಮಾಡ್ಕೋಬೋದು.
ಈಗ ನೀವು ಉಪ ಬೆಳೆಗಳು ಮಾಡ್ತಾ ಇಲ್ಲ.
ಈಗ ನಾವು ಉಪಕಸಬು ಏನು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಉಪಕಸಬು ಅಂದ್ರೆ ನಮ್ಮ ಕೃಷಿಗೆ ಸಂಬಂಧಪಟ್ಟಂತೆ ಈಗ ಶುಂಠಿ ಹಾಕಿದೀವಿ, ಶುಂಠಿನ ಮೌಲ್ಯವರ್ಧನೆ ಮಾಡಿ ಪುಡಿ, ಈ ರೀತಿ ಕೃಷಿಗೆ ಸಂಬಂಧಪಟ್ಟಂತೆ ಮಾಡ್ತೀವಿ.
ಹ್ಮ್. ಆಯ್ತಾಯ್ತು, ಅದು ಫೈನ್. ಹಾ. ಮಾಡ್ತಾ ಇಲ್ಲ.
ಹೋಮ್ ಮೇಡ್ ಸೋಪು ಅದು ಇದು ಅಂತ ತೋರಿಸ್ತೀನಿ ಮುಂದೆ, ಅದು ಮಾಡ್ತೇವೆ.
ಹೌದು. ಹ್ಮ್.
ಬಟ್ ಮಾಡ್ಬೋದು, ಏನು ತೊಂದರೆ ಇರಲ್ಲ.
ಬಟ್ ಈಗ ನನ್ಗೆ ಸರ್ ನನ್ನ ಪ್ರಶ್ನೆ ಏನಾಗಿತ್ತಂದ್ರೆ, ಈಗ ನಿಮ್ಗೆ ಆರ್ಥಿಕವಾಗಿ ನೀವು ಅಷ್ಟೇ ದೃಢವಾಗಿದ್ದೀರಾ, ನೀವು ಬೆಂಗಳೂರಲ್ಲಿ ಇದ್ದಂಗೆ ಅಷ್ಟೇ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಹಣ ಅದೇ ಹೇಳಿ ಎರಡು ದೃಷ್ಟಿಲಿ ಯೋಚನೆ ಮಾಡ್ಬೋದು. ಹಣ ದೃಷ್ಟಿಯಲ್ಲಿ ನೋಡಿದ್ರೆ ಬೆಂಗಳೂರಷ್ಟು ಉತ್ತಮವಾಗಿಲ್ಲ, ಆದರೆ ಆರೋಗ್ಯ ದೃಷ್ಟಿಯಿಂದ ಮತ್ತೆ ಮಾನಸಿಕ ನೆಮ್ಮದಿ ಅಂದ್ರೆ ಏನೋ ಒಂದು ಉತ್ಸಾಹ ಏನೋ ಇರುತ್ತೆ, ಆ ರೀತಿ ಹೋಲಿಸ್ಕೊಂಡ್ರೆ ಬೆಂಗಳೂರಿನ 1000 ಪಟ್ಟಷ್ಟು ಏನು ನಗುಮುಖ ಆಗಲಿ, ವಿಶ್ವಾಸ ಆಗಲಿ, ತುಂಬ ಖುಷಿ ಆಯ್ತದೆ.
ಹೌದು. ಖುಷಿ, ನೆಮ್ಮದಿ. ಹಾ.
ಆದರೆ ಹಣ ದೃಷ್ಟಿ ಯೋಚನೆ ಮಾಡಿದ್ರೆ ಇಲ್ಲ, ಅಷ್ಟು ಸಂಪಾದನೆ ಇಲ್ಲ.
ಓಕೆ. ಸರ್, ನಾನು ಕೇಳಿದ್ದೇನೆಂದ್ರೆ ಸರ್, ಆಕ್ಚುಲಿ ಅಲ್ಲ, ಅದು ಕರೆಕ್ಟ್, ನೀವು ಆರ್ಥಿಕವಾಗಿ ಅಷ್ಟು ಸಂಪಾದನೆ ನಿಮ್ಗೆ ಏಕ್ದಮ್ ಸಿಗದೆ ಇರಬಹುದು.
ಬಟ್ ನಾನ್ ಕೇಳ್ತಿರೋದೇನಂದ್ರೆ, ನೀವೀಗ ಅಲ್ಲೊಂದಷ್ಟು ದುಡ್ಡು ದುಡಿತಾ ಇದ್ರಿ, ಒಂದು ಅಂದಾಜು ಒಂದಷ್ಟು ದುಡ್ಡು ದುಡಿತಾ ಇದ್ರಿ, ಇಲ್ಲಿ ಬಂದ್ರೆ ನಿಮ್ಗೆ ನೆಮ್ಮದಿ ಸಿಕ್ಕಿದೆ, ಅದು ಖಂಡಿತ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ನಾನ್ ಕೇಳ್ತಿರೋದಂದ್ರೆ, ಯಾಕಂದ್ರೆ ನೀವೀಗ ನಿಮ್ಗೆ ಇಲ್ಲೇನೋ ಅಂತ ಸಮಯ ಇಲ್ಲ, ಏನೋ ನಿಮ್ಗೇನೋ ಅಂತ ಕೆಲಸ ಇಲ್ಲ, ಇಲ್ಲಿ ಜಸ್ಟ್ ಗಿಡ ಬೆಳೆದಿದೆ ಆಲ್ರೆಡಿ, ನೀವೇನು ಉಳಿಸಲ್ಲ, ಏನು ಕೆಮಿಕಲ್ ಹೊಡಿಯಲ್ಲ, ಏನಿಲ್ಲ.
ಕೆಲಸ ಏನಿಲ್ಲ ಇಲ್ಲ. ಹೌದು
ಸೊ ನೀವು ಈ ಟೈಮ್ನ ಬೇರೆ ಏನಕ್ಕಾದ್ರು ಉಪಯೋಗಿಸ್ಕೊಂತ ಇದ್ದೀರಾ?
ಹೌದು ಹೌದು.
ಸೊ ಅದ್ರೆಲ್ಲ ಆ ಎಲ್ಲಾ ಸೇರಿ ಒಂದು ಅಂದಾಜು ನಿಮ್ಮ ಆದಾಯ ನಿಮ್ಮ ಬೆಂಗಳೂರಲ್ಲಿ ಇರೋದಕ್ಕೂ ಇದಕ್ಕೂ ಈಕ್ವಲ್ ಇದೆಯಾ, ಕಮ್ಮಿ ಇದೆಯಾ, ಅಷ್ಟ್ ನಾ ಕೇಳ್ತಾ ಇದ್ದೀನಿ ಅಷ್ಟೇ.
ಇದರಲ್ಲಿ ಏನು ಅಂದ್ರಣ್ಣ, ಈಗ ಬೆಂಗಳೂರಲ್ಲಿ ತಿಂಗಳಲ್ಲಿ 30,000 ರಿಂದ 40,000 ಸಂಪಾದನೆ ಮಾಡ್ತಿದ್ದು, ಇಲ್ಲಿ ಉಳಿತಾ ಇತ್ತು, ಸಾರಿ ಉಳಿತಾಯ ಆಯ್ತಾ ಇತ್ತು.
ಉಳಿತಾ ಇತ್ತು 30.
ಈಗ ಅಲ್ಲಿ ಇಲ್ಲಿ ಅಷ್ಟು ಉಳಿತಾಯ ಇಲ್ಲ. ತಿಂಗಳಲ್ಲಿ ನಮಗೆ ಹೆಂಗೆ ಹೋದ್ರು 20,000 ರಿಂದ 25,000 ರೂಪಾಯಿ ನಮ್ಮದು ಒಂದು ತಿಂಗಳಲ್ಲಿ ಆದಾಯ ಇದೆ.
ಉಳಿತಾ ಇದೆ.
ಅಂದರೆ ಕೃಷಿ ಜೊತೆಗೆ ಉಪಕಸಬು, ಅಂದರೆ ನಮ್ಮದು ಎಣ್ಣೆಗಣ ಇರ್ಬೋದು, ಸೋಪ್, ಹೋಮ್ ಮೇಡ್ ಸೋಪ್, ನಾನು ಕೊಬ್ಬರಿ ಎಣ್ಣೆ ಸೋಪ್ ಮಾಡ್ತೀನಿ, ಕಷಾಯಗಳು, ಹಲ್ಪುಡಿ, ಅಂದರೆ ಮ್ಯಾಕ್ಸಿಮಮ್ ಆರ್ಗ್ಯಾನಿಕ್ ಸಂಬಂಧಪಟ್ಟಂತೆ ಬಂದ ನಂತರ ಈಗ ಮೊದಲು 4 ವರ್ಷ ತುಂಬ ಕಷ್ಟಪಟ್ಟಿದ್ವಿ.
ಹೌದು ಹೌದೌದು, ನೀವು ಹಳ್ಳಿಗೆ ಬಂದ ನಂತರ
ಅದನ್ನ ಪ್ರತಿಯೊಬ್ಬರದ್ದು ವ್ಯವಸ್ಥೆ ಇರುತ್ತೆ, ಕಷ್ಟಪಡ್ತೀವಿ.
ಹೌದು, ಖಂಡಿತ ಇದ್ದೇ ಇರುತ್ತೆ ಸರ್.
ಆದರೆ ಈಗ ಉತ್ತಮವಾಗಿ ಇದ್ದೀವಿ. ಜೊತೆಗೆ ಈಗ ಇತ್ತೀಚೆಗೆ ಹೊಸ ಕಾನ್ಸೆಪ್ಟ್ ಏನಂದ್ರೆ, ಯಾರ್ಯಾರು ಪಾಪ ಸಿಟಿಲಿ ಇರ್ತಾರೆ, ಅವ್ರಿಗೆ ಆರ್ಥಿಕವಾಗಿ ಹಣ ಇರುತ್ತೆ, ಅದು ಸೌಲಭ್ಯ, ಆದರೆ ಟೈಮ್ ಇರಲ್ಲ.
ಹೌದು.
ಅವ್ರ ತೋಟಕ್ಕೂ ಕೂಡ ನಾವು ಬೆಳೆ ಸಂಯೋಜನೆ ಮಾಡಿಕೊಂಡು ಅತಿ ಕಮ್ಮಿ ಬಡ್ಜೆಟಲ್ಲಿ ಬೆಳೆ ಸಂಯೋಜನೆ ಮಾಡಿಕೊಂಡು ಅವ್ರಿಗೆ ಯಾವುದು ಹಣ ಬರುವಂಥ ಬೆಳೆ ಸಂಯೋಜನೆ, ಜಾಯ್ಕಾಯಿ, ಕೋಕೋ, ಕಾಳುಮೆಣಸು, ತೆಂಗು, ಅಡಿಕೆ, ಈ ರೀತಿ ಕೋಕೋ ಗಿಡ, ಈ ರೀತಿ ಏನು 5 ಹಂತದ ಬೆಳೆಗಳು, ಆ ರೀತಿ ಒಂದು ಹೊಸ ಕಾನ್ಸೆಪ್ಟ್ ಕೂಡ ಮಾಡ್ತಾ ಇದ್ವಿ ನಾವು,
ಓಕೆ, ಅಂದ್ರೆ ನೀವೇ ಹೋಗಿ ಇನ್ನೊಂದಷ್ಟು ಬೇರೆಯವ್ರ ತೋಟಕ್ಕೂ ಮಾಡ್ಕೊಡ್ತೀರ.
ಮಾಡ್ಕೊಡ್ತೀವಣ್ಣ.
ಓಕೆ.
ಅದ್ರದ್ದು ಏನು ಮಿನಿಮಮ್ ಕಾಸ್ಟ್, ನಾವು 5 ಲಕ್ಷ 10 ಲಕ್ಷ ಏನಿಲ್ಲ, ಪರ್ ಡೇ ಏನು ಚಾರ್ಜ್ ಮಾಡ್ಬೋದು ಮಿನಿಮಮ್. ಅದರಿಂದ ನನಗೂ ಆದಾಯ ಆಗಬೇಕು, ನಿಮಗೂ ಲಾಸ್ ಆಗಬಾರ್ದು, ಮಾಡಿಸೋರ್ಗೂ ಕೂಡ ಲಾಸ್ ಆಗಬಾರ್ದು.
ಹೌದು
ಆ ರೀತಿ ಹೊಸ ಕಾನ್ಸೆಪ್ಟು ನಾವಾಗಲಿ, ನಮ್ಮ ಸಂದೀಪ್ ಸರ್ ಆಗಲಿ, ನಮ್ಮ ಕುಳ್ಳೆಗೌಡರಾಗಲಿ, ಕೃಷ್ಣಮೂರ್ತಿ ಅವರಾಗಲಿ, ನಮ್ಮದೇ ಯಾವುದೋ ಒಂದು ಟೀಮ್ ಇದೆ. ಯಾಕೆ ನಮ್ಮ ಕುಳ್ಳೆಗೌಡರಿಗೆ ಅಪಾರವಾದ ಜ್ಞಾನ ಇದೆ, ಅವ್ರದ್ದು ಸಂಯೋಜನೆ ಮಾಡ್ಕೊಂಡು ಇದು ಕೂಡ ಒಂದು ನನಗೆ ಆದಾಯ ಈಗ.
ಹೌದು. ಓಕೆ.
ಈ ರೀತಿ ಅಂದರೆ ಎಲ್ಲ ಕೂಡ ಮುಖ್ಯವಾಗಿ ಏನು ವಿಷ ಹಾಕ್ದಂಗೆ ಆದಾಯ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್, ಇದರಿಂದ ಮಾಡ್ದಂಗೆ ಮಾಡಬೇಕು ಅಂತ ಒಂದು ಆದರೆ ಬರ್ತಾ ಇದೆಯಾ ಅಂತ ತೊಂದರೆ ಇಲ್ಲ ಅಣ್ಣ.
ಹೌದು, ವಿಷರಹಿತ ಆದಾಯ. ಹ್ಮ್ ಹ್ಮ್.
ಇದಿಷ್ಟು ಉತ್ತಮವಾಗಿದೆ.
ಓ ಸೂಪರ್. ಓಕೆ, ಸೊ ನೀವೀಗ ಬೆಂಗಳೂರಿಗಿಂತ ಈಗ ನೆಮ್ಮದಿಯಾಗಿದ್ದೀರಾ.
ಆದರೆ 4 ವರ್ಷ ನೆಮ್ಮದಿಯಾಗಿದ್ದೀವಣ್ಣ, ಅದು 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 ಹೇಳಬಲ್ಲೆ.
ಓಕೆ.
ಜೊತೆಗೆ ಈಗ ಆರ್ಥಿಕವಾಗಿ ಈಗೀಗ ಅದು ಆರ್ಥಿಕವಾಗಿ ಕೂಡ ಸದೃಢ ಆಗ್ತಾ ಇದ್ದೀವಿ.
ನೋಡೋದಲ್ಲ ರೈತ ಮಿತ್ರ, ಸೊ ಯಾವ ತರ ಇತ್ತು. ಇವರೊಬ್ರು ಬೆಂಗಳೂರಲ್ಲಿ ಒಂದು ಕ್ಯಾಬ್ ಓಡಿಸ್ಕೊಂಡಿದ್ದವರು ಇವತ್ತು ಇಷ್ಟು ಖುಷಿಯಾಗಿ, ಯಾವುದೇ ಟ್ರಾಫಿಕ್ ಜಂಜಾಟ ಇಲ್ಲ, ಏನು ಇಲ್ಲ, ಇವರೇ ಒಂದು ಸ್ವಂತ ಒಂಥರ ಒಂದಷ್ಟು ಏನು ಒಂದಷ್ಟು ತೋಟಗಳು ಮಾಡ್ಕೊಡ್ತಾ ಇದ್ದಾರೆ. ಒಂದಷ್ಟು ಈ ತರ ಏನಂದ್ರೆ ಇವರ ಫ್ರೀ ಟೈಮ್ನ ತುಂಬಾ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಂಡು ಆದ್ರೆ ಇನ್ನೂ ಹೆಚ್ಚಾಗಿ ಏನೇನೆಲ್ಲ ಮಾಡ್ಬೋದು ಅಂತ ಒಂದು ಥಾಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನೀವುಗಳು ಕೂಡ ಯಾರಾದ್ರೂ ಬೆಂಗಳೂರು ಬಿಟ್ಟು ಈ ತರ ಹಳ್ಳಿಗಳಿಗೆ ಬಂದು ಈ ತರ ಏನೋ ಕೆಲ್ಸಗಳು ಮಾಡ್ಬೇಕು ಅಂದ್ರೆ ದಯವಿಟ್ಟು ಇವೆಲ್ಲ ಒಂದಷ್ಟು ಪಾಯಿಂಟ್ಸ್ ನ ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ನಮ್ಮ ವಿಚಾರ ಬರೀ ನಿಮ್ಗೆ ಇಷ್ಟು ಆದಾಯ ಬರುತ್ತೆ ಅಂತ ತೋರ್ಸೋದಾಗಿರ್ಲಿಲ್ಲ. ಸೊ ಏನೇನೆಲ್ಲ ಮಾಡಬಹುದು ಅನ್ನೋದಷ್ಟೇ ನಮ್ಮ ಒಂದು ವಿಚಾರ ಆಗಿತ್ತು. ಸೊ ಇದನ್ನ ನಿಮ್ಮ ಸ್ವಂತ ಇಂಟ್ರೆಸ್ಟ್ ಇಂದ ಅಥವಾ ನಿಮ್ಮ ಹವ್ಯಾಸಗಳು ಮತ್ತೆ ಇದರಿಂದ ನೀವು ಇನ್ನೂ ಹೆಚ್ಚೆಚ್ಚು ಮೌಲ್ಯವರ್ಧನೆಗಳನ್ನ ಮಾಡಬಹುದು. ಖಂಡಿತ ಮಾಡೋದಕ್ಕಂತ ನೈಸರ್ಗಿಕ ಕೃಷಿಯಲ್ಲಿ ತುಂಬಾನೇ ಒಂದಷ್ಟು ನಿಮ್ಗೆ ಜಾಗಗಳಿದೆ, ಮತ್ತೆ ತುಂಬಾನೇ ಒಂದಷ್ಟು ನಿಮ್ಗೆ ಚಾನ್ಸಸ್ಗಳಿದೆ. ಸೊ ಇದನ್ನೆಲ್ಲ ಉಪಯೋಗಿಸ್ಕೊಂಡು ನೀವು ಕೂಡ ನೈಸರ್ಗಿಕ ಕೃಷಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.